ನಮಸ್ಕಾರ ಎಲ್ರಿಗೂ, ನಾನು Gayathri. Welcome to my channel Gayu's Glitz. ಆ ದಿನ ನನ್ನ ಇಂಟರ್ವ್ಯೂ ಇತ್ತು. ಒಬ್ಬ ಯೂಟ್ಯೂಬರ್, SADHAKARAMATHU ಅನ್ನೋ ಒಂದು ಯೂಟ್ಯೂಬ್ ಚಾನಲಿಂದ ಒಬ್ಬ ದಾವಣಗೆರೆ ಯೂಟ್ಯೂಬರ್ ಬಂದು ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳಿದ್ರಿಂದ ನಾವು ಕಾಯ್ತಾ ಕೂತಿದ್ವಿ. ಆ ಸಮಯದಲ್ಲಿ ಸೀಸು ಸ್ವಲ್ಪ, ನಾನು ಎಡಿಟಿಂಗ್ ಕೂಡ ಮಾಡ್ಕೊಳ್ತಾ ಇದ್ದೆ ಮಧ್ಯದಲ್ಲಿ, ಸೀಸು ಸ್ವಲ್ಪ ಪ್ಯಾಂಪರ್ಗೋಸ್ಕರ ಹತ್ರ ಬಂದ. ಆ ಕ್ಲಿಪ್ಪಿಂಗ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಈ ಇಂಟರ್ವ್ಯೂ ನೋಡಿದ ನಂತರ ನೀವು ಅವರ ಚಾನಲ್ಗೂ ಸಪೋರ್ಟ್ ಮಾಡಿ, because ಆ ಅವರ ಚಾನಲಲ್ಲಿ ಸಿಗೋದು ನಿಮಗೆ ಪ್ರತಿಯೊಬ್ಬ ಸಾಧನೆ ಮಾಡಿದ ವ್ಯಕ್ತಿಗಳೇ. ಸೊ ನಿಮ್ಮ ಬೆಂಬಲ ಇದ್ದರೆ ಅವ್ರಿಗೂ ಅನುಕೂಲ ಅಲ್ವಾ? ಬನ್ನಿ vlog ಸ್ಟಾರ್ಟ್ ಮಾಡೋಣ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ SADHAKARAMATHU YouTube channel. ಇವತ್ತು ನಾವು ಇಲ್ಲಿ ಒಬ್ಬ ಯೂಟ್ಯೂಬರ್ನ ನೋಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇವ್ರ ಬಗ್ಗೆ ನಾನು ಮುಂಚೆ ಹೇಳ ಫಸ್ಟ್ ನಿಮಗೆ ಹೇಳಬೇಕು. ಇವರು ಫಸ್ಟು ಟೀಚರ್ ಆಗಿ ಹತ್ತು ವರ್ಷ ಟೀಚರ್ ಆಗಿಬಿಟ್ಟು ಕೆಲಸ ಮಾಡ್ತಾರೆ. ಅದಾದಮೇಲೆ ರಿಸೈನ್ ಮಾಡಿಬಿಟ್ಟು ಮತ್ತೆ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡು ಇವತ್ತು ಮೂರು ಲಕ್ಷದ ತೊಂಬತ್ತು ಸಾವಿರ ಸಬ್ಸ್ಕ್ರೈಬರ್ನ ಹೊಂದಿದ್ದಾರೆ. ಇವರು ಬರೀ ರೆಸಿಪೀಸ್ ಮಾತ್ರ ಮಾಡ್ತಾ ಇಲ್ಲ, ಕುಕಿಂಗ್ ರೆಸಿಪೀಸ್ ಮಾತ್ರ ಮಾಡ್ತಾ ಇಲ್ಲ, ವ್ಲಾಗ್ಸ್ ಮಾತ್ರ ಮಾಡ್ತಾ ಇಲ್ಲ. ಮತ್ತು ಇವರು ಯಾವುದೇ ಕಾರಣಕ್ಕೂ ಪೇಯ್ಡ್ ಪ್ರಮೋಷನ್ ವಿಡಿಯೋಸ್ ಅಂತೂ ಮಾಡ್ತಾನೆ ಇಲ್ಲ. ಇವರು ಭಾಳ ವಿಶಿಷ್ಟವಾಗಿರುವಂಥ ಯೂಟ್ಯೂಬರ್. ನಿಮಗೆ ಒಂದು ಐಡಿಯಾ ಬಂದಿರ್ಬೋದು, ಆಲ್ ಇನ್ ಒನ್ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಮೀನ್ಸ್ ಕುಕಿಂಗ್ ಆಗಿರ್ಬೋದು, ಆಮೇಲೆ ವ್ಲಾಗ್ಸ್ ಆಗಿರ್ಬೋದು, ಆಮೇಲೆ ಅವರು ಕೆಲವೊಂದು saree ಶಾಪಿಂಗ್ ಎಲ್ಲ ತೋರಿಸಿದ್ದಾರೆ, ಪ್ರತಿಯೊಂದನ್ನು ತೋರಿಸಿದ್ದಾರೆ. ಆಮೇಲೆ ಮೋಟಿವೇಶನಲ್ ಸ್ಪೀಚ್ ಕೂಡ ಕೊಟ್ಟಿದ್ದಾರೆ. ಮೇ ಬಿ ಇವ್ರು ಯಾರು ಅಂತ ಹೇಳಿ ನಿಮ್ಗೆ ಆಲ್ಮೋಸ್ಟ್ ಆಗಲೇ ಬಂದಿರ್ಬೋದು. I think ನಮ್ಮ ಆಡಿಯನ್ಸಲ್ಲಿ ಅವರ ಸಬ್ಸ್ಕ್ರೈಬರ್ ಇದ್ದರೆ ಸಂತೆಬೆನ್ನೂರು ಅಂದ ತಕ್ಷಣ ನಿಮಗೆ ಅರ್ಥ ಆಗಿರುತ್ತೆ. ಎಸ್, ನಮ್ಮ ಗಾಯತ್ರಿ ಅವರು, ಶ್ರೀಮತಿ ಗಾಯತ್ರಿ ಅವ್ರನ್ನ ನಾವಿಲ್ಲಿ ಮೀಟ್ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಬನ್ನಿ, ನಮ್ಮ ಶ್ರೀಮತಿ ಗಾಯತ್ರಿ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮ್ಮ ಗಾಯತ್ರಿ ಅವರ GAYU'S GLITZ YouTube ಚಾನಲ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಅಂದ್ರೆ ಸಮುದ್ರದಲ್ಲಿ ಸಮುದ್ರದ ಥರ ಬೆಳೆದ್ಬಿಟ್ಟಿದ್ದಾರೆ ಅವರು. ಝೀರೋದಿಂದ ಸ್ಟಾರ್ಟ್ ಮಾಡಿಕೊಂಡು ಸಮುದ್ರದ ಥರ ಬೆಳೆದ್ಬಿಟ್ಟಿದ್ದಾರೆ ಅವರು. ಇಲ್ಲಿವರೆಗೂ ಹೇಗೆ ಬೆಳೆದ್ರು ಅವ್ರ ಮಾತುಗಳಲ್ಲೇ ಕೇಳೋಣ. ನಮ್ಮ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಮ್ಯಾಮ್, ನಮ್ಮ SADHAKARAMATHU ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ma'am.
Thank you, thank you. ನಮಸ್ತೆ ನಿಮಗೂ ಆ್ಯಂಡ್ ಮೋಸ್ಟ್ welcome ನಮ್ಮ ಮನೆಗೆ.
ನಿಮ್ಮ ಮನೆಗೆ, ನಿಮ್ಮ ಚಾನಲ್ಗೆ.
ಎಸ್,
ಮ್ಯಾಮ್ ಹೇಗಿದ್ದೀರಾ? ಫಸ್ಟ್ ಅದು ಕೇಳಲೇಬೇಕು ನಾನು, ಹೇಗಿದ್ದೀರಾ?
ಫೈನ್. ತುಂಬಾ ಆರೋಗ್ಯವಾಗಿದ್ದೀವಿ ಅಷ್ಟು ಮಾತ್ರ ಹೇಳಬಲ್ಲೆ.
ನೋಡಿದ್ರೆ ಗೊತ್ತಾಗ್ತಾ ಇದೆ, ಸೂಪರ್ ಆಗಿದ್ದೀರಾ, ಸೂಪರ್ ಅಂಡ್ ಫೈನ್ ಆಗಿದ್ದೀರಾ.
ಇಲ್ಲ, ನಮ್ಮ ಮೋಟೋ ಕೂಡ ಅದನ್ನೇ ಎಲ್ರಿಗೂ ನಾವು ಹೇಳೋದು, ಏನೇ ಕಷ್ಟ ಇರಲಿ ಸುಖ ಇರಲಿ ಅಥವಾ ಯಾವ ತೊಂದರೆ ಇರಲಿ ಪಾಸಿಟಿವ್ ಆಗಿರಿ, ಆರೋಗ್ಯವಾಗಿರಿ ಅಂತಾನೆ.
ನನಗೆ ಹೇಳ್ರಿ, ಸೀಕ್ರೆಟ್ ಇದು ನಿಮ್ಮ ಬ್ಯೂಟಿ ಸೀಕ್ರೆಟ್ನ, ನಿಮ್ಮ ಮೋಟೋ ಏನಿದೆ ಅದು ಒಂದಿಷ್ಟು ನನಗೆ ಟಿಪ್ಸ್ ಕೊಡಿ. ನಾನು ಹೋಗೋಷ್ಟು.
ಡೆಫಿನೆಟ್ಲಿ
ಹೋಗೋಷ್ಟ್ರೊಳಗೆ ಒಂದಿಷ್ಟು ಟಿಪ್ಸ್ ಕೊಡಿ ನನಗೆ. ಆಮೇಲೆ ಮ್ಯಾಮ್, ನೀವು ಬೇಸಿಕಲಿ ನಿಮ್ಮ ಊರು ಇದೇನಾ ಸಂತೆಬೆನ್ನೂರ ಅಥವಾ ಹಸ್ಬೆಂಡ್ ಮನೆನಾ ಇದು?
ಹಾ, ಗಂಡನ ಮನೆ ಸಂತೆಬೆನ್ನೂರು.
ಗಂಡನ ಮನೆ.
ಹೌದು, ಹರಿಹರ.
ನಿಮ್ಮದು ತಾಯಿ ಮನೆ ಮ್ಯಾಮ್? ಹರಿಹರ.
ಹರಿಹರ.
ಓಕೆ, ಹರಿಹರ. ಹರಿಹರದ ಹೆಣ್ಮಗಳು ನೀವು, ಹರಿಹರದ ಮಗಳು, ಸಂತೆಬೆನ್ನೂರು ಸೊಸೆ.
ಹೌದು, ಎಸ್.
ಮ್ಯಾಮ್, ನೀವು ಫಸ್ಟು ಏನ ಇದು ಇದೇನೇ ಯೂಟ್ಯೂಬ್ನೇ ಕಂಟಿನ್ಯೂ ಮಾಡ್ತಾ ಇದ್ರಾ ಅಥವಾ ಫಸ್ಟು ಬೇರೆ, ನಾನು ಕೇಳ್ ಕೇಳಿರೋ ಮಟ್ಟಕ್ಕೆ ನೀವು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ರಿ ಅಂತ ಹೇಳ್ಬಿಟ್ಟು.
ಇಲ್ಲ, ಹೌದು. ನಾನು ಟೆನ್ ಇಯರ್ಸು ದಾವಣಗೆರೆಯಲ್ಲಿ ಒಂದು ಸಿ ಬಿ ಎಸ್ ಸಿ ಸ್ಕೂಲಲ್ಲಿ ಇಂಗ್ಲೀಷ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೆ. Because ಮಗನ ಫಸ್ಟ್ ಸ್ಟ್ಯಾಂಡರ್ಡ್ ಸೇರಿಸಿದಾಗ ಅವನ ಜೊತೆಗೇನೆ ಅವ್ನು ಟೆಂತ್ ಮುಗಿಸೋವರೆಗೂ ನಾನು ವರ್ಕ್ ಮಾಡಿ, ಅವ್ನು ಟೆಂತ್ ಮುಗಿದ ನಂತರ ಅಮ್ಮ ಅಲ್ಲಿಗೆ ಶಿಫ್ಟ್ ಆಗಿ ನಾನು ಹಳ್ಳಿಗೆ ಶಿಫ್ಟ್, ಅಂದರೆ ಈ ಊರಿಗೆ ಶಿಫ್ಟ್ ಆದೆ.
ಓಕೆ.
ಈಗ ನಮ್ದು ಹೋಬಳಿ, ಹಳ್ಳಿ ಅನ್ನಂಗಿಲ್ಲ ನಾವು ನಮ್ಮನ್ನೀಗ.
ಹೋಗ್ಲಿ ಹೋಗ್ಲಿ.
ತುಂಬ ಜನ ಕ್ರಿಟಿಸೈಸ್ ಮಾಡಿದ್ರು, ಸಿಟಿಯಲ್ಲಿ ಬೆಳೆ ಹುಟ್ಟಿದ್ದು ಇದ್ದಿದ್ದು ಇಲ್ಲಿ ಬಂದು ಇರೋಕ್ಕಾಗಲ್ಲ ಹಾಗೆ ಅಂತ.
ಹ್ಞೂ.
ಬಟ್ ನನಗೆ ತುಂಬ ಆಸೆ ಇತ್ತು, ಇಲ್ಲಿಂದ ಹೋಗುವಾಗನೇ ನಾನೊಂದು ಚಾಲೆಂಜ್ ತೊಗೊಂಡಿದ್ದೆ, ಟೆನ್ ಇಯರ್ಸ್ ಮಾತ್ರ ಇರ್ತೀನಿ, ನಾನು ವಾಪಸ್ ಬರಬೇಕು ಅಂತ.
ಓಕೆ.
ಸೊ ಬಂದ ತಕ್ಷಣ ನನಗನ್ಸಿದ್ದು ಜಾಬ್ಲೆಸ್, ನಾನು ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿ ನಾನು ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡ್ಬೇಕಂತಿರ್ಲಿಲ್ಲ. ಆನ್ಲೈನಲ್ಲಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ ಸ್ಟಾರ್ಟ್ ಮಾಡೋಣ ಅಂತಲೇ ಯೂಟ್ಯೂಬ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ಹ್ಞೂ. ನಿಮ್ಮದು ಎಜುಕೇಷನ್ ಏನು ಮ್ಯಾಮ್?
ನಂದು actually B S C, B A, M A. Because ನಾನು ಇಂಗ್ಲೀಷ್ ಟೀಚರ್ ಆಗ್ಬೇಕಂತ ನಂಗೊಂದು ನೀಡಿತ್ತು, ಹಾಗಾಗಿ ನಾನು ಮತ್ತೆ ಪೋಸ್ಟ್ ಗ್ರ್ಯಾಜುಯೇಷನ್ ಕೂಡ ಎಮ್ ಎ ಮಾಡಿಕೊಂಡೆ.
O. ಹ್ಞೂ ಹ್ಞೂ
ಆ್ಯಂಡ್ ಪಿ ಯು ಸಿ ಓದುವಾಗನೇ ಅಮ್ಮ ನನಗೆ ಕಂಪ್ಯೂಟರ್ ಡಿಪ್ಲೊಮಾ ಕೂಡ ಮಾಡಿಸಿದ್ರು, ಅದೊಂದು ಎಕ್ಸ್ಟ್ರಾ ಕೋರ್ಸ್ ಅಂತ ಆಗಿತ್ತು.
ಹ್ಞೂ ಹ್ಞೂ.
ಸೊ ನಂಗೆ ಇದೆಲ್ಲ ಇವಾಗ ನಂಗೆ ಯೂಟ್ಯೂಬಲ್ಲಿ ಶೂಟಿಂಗು, ಎಡಿಟಿಂಗು ಪ್ರತಿಯೊಂದು ನಾನೇ ಮಾಡ್ಕೊಳಕ್ಕೆ ಹೆಲ್ಪ್ ಆಗ್ತಾ ಇದೆ.
ಓಕೆ. ಯಾಕೆ ನೀವು ಟೀಚರ್ ಕೆಲಸ ಬಿಟ್ರಿ ಮ್ಯಾಮ್?
ಅದೇ ನಂಗೆ ಹತ್ತು ವರ್ಷ ಆಯಿತು, ಮನೆಯವ್ರಿಗೆ ಊಟಕ್ಕೆ ತೊಂದರೆ, ಅವ್ರು ಇಲ್ಲೇ ಇದ್ರು.
ಓಕೆ, ಓ ಹಾಗೆ.
ನಾವು ಈ ಮನೆ ಕಟ್ಸಿದ್ವಿ, ಬಟ್ ಒಂದು ವರ್ಷ ಖಾಲಿ ಮನೆ ಇತ್ತು, ಇಲ್ಲೇ ಇದ್ರು, ಅವ್ರು ಓಡಾಡ್ಕೊಂಡಿದ್ರು, ಊಟಕ್ಕೆ ತೊಂದರೆ ಆಗ್ತಾ ಇತ್ತು.
ಹಾಂ. ಹ್ಞೂ ಹ್ಞೂ. ಹಾಂ.
ಇನ್ನು ಮಗ ದೊಡ್ಡವನಾದ, ಅವನಿಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಕಲ್ಸೋಣ ಅಂತೇಳಿ ಅವನನ್ನು ಬಿಟ್ಟು ನಾ ಇಲ್ಲಿಗೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಈಗ ಮಗ ಮೆಡಿಕಲ್ ಫ ಫೈನಲ್ ಇಯರ್ ಓದ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಉದ್ದೇಶ ಒಂದು ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ.
ಸೊ ಅದಕ್ಕೋಸ್ಕರನೇ ಮಗನ ಮೆಡಿಕಲ್ ಸೇರಿಸಿರೋದು. ಅವನು ಕೂಡ ಇಲ್ಲಿಗೆ ಶಿಫ್ಟ್ ಆಗ್ತಾನೆ.
ಓ, ಅವನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀರಾ, ಮಗನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀರಾ.
ಎಸ್, ಹೌದು ಹೌದು.
ನೀವು ಯಾವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ma'am?
Two thousand nineteen November, November ತಿಂಗಳು, ಇನ್ನು ಕೊನೆ ಟೂ ತೌಸಂಡ್ ಟ್ವೆಂಟಿ ಅಂತಲೇ ಹೇಳ್ಬೋದು.
November. ಹ್ಞೂ ಹ್ಞೂ.
ನವಂಬರ್ ತಿಂಗಳಲ್ಲಿ ಮಗ ಇದ್ದ, ನಾನು ಹೇಳ್ದೆ ಹಿಂಗೆ ಏನಾದರೂ ಮಾಡ್ಬೇಕಂತಿದ್ದೀನಿ ಅಂತ. ಸೊ ನಮ್ಮ ಮನೆಯವ್ರಿಗೆ ಮಗನಿಗೆ ಎಲ್ಲ ಆ ಐಡಿಯಲ್ಲಿ ಏನದು, ನನಗೂ ಕೂಡ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅಂತ ಅದೆಲ್ಲ ಗೊತ್ತಿರಲಿಲ್ಲ, ಸ್ಯಾಲ್ರಿ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಗೊತ್ತಿಲ್ಲ. ಹಾಂ ಹಾಂ.
ಜಸ್ಟ್ ಒಂದು ವೇಗಾಗಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ನನಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗೊತ್ತಾಯ್ತು. ಅದ್ರದ್ದು ಒಂದು ಇರುತ್ತೆ ರೆಸ್ಟ್ರಿಕ್ಷನ್ಸ್ ಏನಂದರೆ, ಒಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಬೇಕು ಅಂತ.
ಹ್ಞೂ.
ನಾನು ಅವಾಗ ನಮ್ಮ ಮನೆಯವ್ರಿಗೆ ಮಗನಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ರಿ, ಅವ್ರ ಹತ್ರ ಮಾಡಿಸ್ರಿ, ಇವ್ರ ಹತ್ರ ಮಾಡಿಸ್ರಿ ಅಂತ ತೌಸಂಡ್ ಆಗೋವರೆಗೂ ಭಾಳ ಒಂದು ಕ್ಯೂರಿಯಾಸಿಟಿ ಇತ್ತು ನಮಗೆ, ಆಗಲಿ ಆಗಲಿ ಮಾನಿಟೈಸ್ ಆಗಲಿ ಅಂತ.
ಆಗಲಿ. ಹಾಂ
ಮಾನಿಟೈಸ್ ಆದಮೇಲೆ ನಮಗೆ ಸ್ಯಾಲ್ರಿ ಬರುತ್ತೆ ಅಂತಲೂ ಗೊತ್ತಾಯಿತು.
ಹಾಂ.
ಅದು ಬಾ ತ್ರೀ ಮಂತ್ಸ್ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಥರ್ಡ್ ಮಂತ್ ಫೋರ್ತ್ ಮಂತಿಗೆ ನಂದು ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆದರು.
ಓಕೆ. One lakh? Oh my god.
Yes, one lakh subscribers ಆದರು.
ಹಾಂ ಹಾಂ
ಆ, ಅಮ್ಮ ಒಂದಿನ ಮನೆಗೆ ಬಂದಿದ್ರು. ಅಮ್ಮನ್ಗೆ ಹೇಳ್ದೆ, ನೀನು ನನ್ನ ಚಾನಲಲ್ಲಿ ನಾವು ಫ್ಯಾನ್ಸಿ ಐಟಮ್ಸ್ ಅಂದ್ರೆ ನಾನು ಸ್ಪೆಷಲಿ ಮೈದಾ ಸಕ್ಕರೆ ಅದೆಲ್ಲ ಏನು ತೋರಿಸಲ್ಲ, ರೆಸಿಪೀಸ್ ಕುಕ್ ಮಾಡಲ್ಲ.
ಹ್ಮ್
ಮುದ್ದೆ ನೀನು ಮಾಡ್ತೀಯಲ್ಲಮ್ಮ ಮಾಮೂಲ ನಂಗೆ ಕೈಗೊಜ್ಜು ಮುದ್ದೆ ಮಾಡಿ ತೋರಿಸು ಅಂತ ಅಮ್ಮ ಅದು ಮಾಡಿದ್ರು.
ಹ್ಮ್
ಸೊ ಅದು ಮಾಡಿ ಆ, ತಕ್ಷಣಕ್ಕೆ ಒಂದು ಫೋರ್ತ್ ಮಂತಿಗೆ ನಮ್ದು ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆದ್ರು.
ಓಕೆ.
ಸೊ ಈ ಕ್ರೆಡಿಟ್ ಜಾಸ್ತಿ ಅಮ್ಮನ್ಗೆ ಹೋಗುತ್ತೆ. ನನ್ನ ಚಾನಲ್ ಇಷ್ಟು ಮಟ್ಟಕ್ಕೆ ಬೆಳೆಯೋಕ್ಕೆ ಮ್ಯಾಕ್ಸಿಮಮ್ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ.
ಹ್ಮ್ ಹ್ಮ್ ಹಾಂ
ಆ್ಯಂಡ್ ತುಂಬಾ ನಾನು ಕ್ರೆಡಿಟ್ ಕೊಡಬೇಕು ಅಂತಂದ್ರೆ ನನ್ನ ತಂದೆ ತಾಯಿ ಇಬ್ರಿಗೂ ಕೊಡಬೇಕು, ಹಸ್ಬೆಂಡಿಗೆ ಕೊಡೋದು ಸ್ಪೆಷಲಿ, because family support ಇಲ್ಲ ಅಂದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನೀವು ಕೂಡ ಅದನ್ನೇ ಒಪ್ಕೋತೀರಾ ಅನ್ಕೋತೀನಿ.
ಫಸ್ಟ್ ಖಂಡಿತ ಖಂಡಿತ.
ಎಸ್.
ಫಸ್ಟ್ ಯಾವ recipe ಮಾಡಿದ್ರಿ ನೀವು? ಯಾವುದು ಪೋಸ್ಟ್ ಮಾಡಿದ್ರಿ?
ಅಮ್ಮ ನಾನೇನು ಮಾಡಿಲ್ಲ, ಅಮ್ಮನ ಹತ್ರ ಕೈಗೊಜ್ಜು ಇದು ಮೂಲಂಗಿ ಗೊಜ್ಜು ಮುದ್ದೆ ಅಂತ ಮಾಡಿಸಿದ್ದೆ ಅಮ್ಮನ ಹತ್ರ.
ಅಮ್ಮ. ಓಕೆ. ಹಾಂ ಹಾಂ
ಮುದ್ದೆನೆ ನಮ್ದು ಟ್ರೇಡ್ ಮಾರ್ಕ್ ಮುದ್ದೆನೆ ಮಾಡಿಸಿರೋದು.
ಮುದ್ದೆ ಅಲ್ವಾ?
ನಾವು ರೊಟ್ಟಿಯವರಾದ್ರೂ ಜಾಸ್ತಿ ಮನೇಲಿ ಮುದ್ದೆ ರೊಟ್ಟಿ ಎಲ್ಲ ಬಳಸ್ತೀವಿ, ಮುದ್ದೆನೆ ಮಾಡಿಸಿದ್ದೆ ಅಮ್ಮನ ಹತ್ರ.
ಹ್ಮ್ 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 ಹ್ಮ್
ಆ್ಯಂಡ್ ನಾವು pure ವೆಜಿಟೇರಿಯನ್ಸು, ನಮ್ಮ ಚಾನಲಲ್ಲಿ ಅದೇ ಸಿಕ್ಕದೆ ಇನ್ನು ಬೇರೆ ಏನು ನೋಡ್ಲಿಕ್ಕೆ ಸಿಗಲ್ಲ.
<laughs> ನೋಡ್ಲಿ.
ಆ್ಯಂಡ್ ಮೋರ್ ಓವರ್ ಬರೀ ರೆಸಿಪೀಸ್ ಕೂಡ ಇರಲ್ಲ ನನ್ನ ಚಾನಲಲ್ಲಿ.
ಹಾಂ, ನೀವು ಫಸ್ಟ್ ಮಾಡಿದಾಗ ಬರೀ ರೆಸಿಪೀಸ್ ಅಷ್ಟೇ ತಗೊಂಡು ಹೋಗ್ತಾ ಇದ್ರಾ ಮ್ಯಾಮ್?
ಇಲ್ಲ, ನನಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಂತ ಫಸ್ಟ್ ನಾನು ಒಂದು ಲಾಂಗ್ ವಿಡಿಯೋ ಅಂತ ಮಾಡಿದ್ದು, ಕಬ್ಬಣ ಕಾಸ್ಟ್ ಐರನ್ ಬಳಸ್ರಿ, ಪ್ಲಾಸ್ಟಿಕ್ ಬಳಸ್ಬೇಡಿ ಅಂತಾನೆ ನಾನು ಶುರು ಮಾಡಿದ್ದು.
ಬೇಡಿ. ಓಕೆ. ಕಿಚನಲ್ಲಿ.
ಆಮೇಲೆ ಪ್ಲಾಂಟ್ಸ್ ಗಿಡಗಳನ್ನು ಯಾವ ರೀತಿ ಹಾಕಬೇಕು, ಹೇಗೆ ಸಾಕಬೇಕು ಅಂತ ಅದ್ರ ಬಗ್ಗೆ ನಾನು ಹೇಳ್ತಾ ಬಂದೆ. ನನಗೆ ಒಂದಿನ ಸ್ಟ್ರೈಕ್ ಆಗಿದ್ದು, ನನಗೆ ಒಬ್ರು ಬಾಂಡ್ಲೆನ ಕಳಿಸ್ಕೊಟ್ರು ಪ್ರಮೋಷನ್ಗೆ ಅಂತ. ಫಸ್ಟ್ ಪ್ರಮೋಷನ್ಗೆ ಕಳಿಸ್ಕೊಟ್ಟಾಗ ಕಳಿಸ್ತಾರೆ, ನಾ ಪ್ರಮೋಷನ್ ಮಾಡಬೇಕು ಅಂತ ಅನ್ಕೊಂಡೆ.
ಹ್ಮ್ ಹ್ಮ್
ಅವ್ರು ಕಳಿಸಿದ ತಕ್ಷಣ ಏನಂದ್ರು, ಈ ಈ ಲೈನ್ಸ್ ಹೇಳಬೇಕು, ಇಷ್ಟನ್ನೇ ನೀವು ಹೇಳಬೇಕು, ಅವ್ರು ಹೇಳಿದ್ರೆ ನಾವು ಹೇಳಬೇಕು.
ಹ್ಮ್
ನಾನು ಅಂದೆ, ನಾನು ಬಳಸೇ ಇಲ್ಲ, ಅದು ಚೆನ್ನಾಗಿದೆ, ಹಿಂಗೆ ಇದೆ, ಬಾಳಿಕೆ ಬರುತ್ತೆ ಅಂತ ಹೆಂಗೆ ಹೇಳ್ಬೇಕು, ನಂಗೆ ಸ್ವಲ್ಪ ಇದಾಯಿತು.
ಓ
ಸೊ ಅವತ್ತು ಮಗ ಇನ್ನೇನು ಕರೋನಾ ಟೈಮು ಮನೇಲೇ ಇದ್ದ, ಮನೆಯವ್ರಿಗೂ ಇದ್ರು. ನಂಗೆ ಈ ಥರ ದುಡ್ಡು ಕೊಡ್ತಾರಂತೆ ಅವರು, ನಾ ಹೇಳ್ಬೇಕಂತೆ ಅಂದಾಗ ನಮ್ಮ ಮನೆಯವ್ರು ಹೇಳಿದ ಒಂದೇ ಮಾತು, ದುಡ್ಡಿನ ಅವಶ್ಯಕತೆ ಇದೆಯಾ ನಿನಗೆ, ಅಷ್ಟು ಅವ್ರು ಹೇಳ್ಕೊಟ್ಟಿದ್ದು ಹೇಳೋ ಅವಶ್ಯಕತೆ ಇದೆಯಾ, ಅದಕ್ಕಿಂತ ನಾಲ್ಕು ಜನಕ್ಕೆ ಉಪಕಾರ ಆಗೋದೇನಾದ್ರೂ ಮಾಡಿದ್ರೆ ಒಳ್ಳೇದು, ಯೋಚನೆ ಮಾಡು, ನಿನ್ನ ನಿರ್ಧಾರ ಅಂತ ನನಗೆ ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಮಗನೂ ಅದೇ ಮಾತು ಹೇಳ್ದ. ಅವತ್ತು ಕೂತು ಡಿಸೈಡ್ ಮಾಡಿದವರು ಇವತ್ತಿನವರೆಗೂ ನಾವು ಯಾವುದೇ ಒಂದು ಪೇಯ್ಡ್ ಪ್ರಮೋಷನ್ಸ್ ಮಾಡಿಲ್ಲ.
ಯಾರಿಗೂ ಕೈಗೊಂಬೆ ಆಗೋದು ಬೇಡ ಅಂತ ಡಿಸೈಡ್ ಮಾಡಿದ್ರಿ ನೀವು.
ಎಸ್, ಹೌದು ಹೌದು. ಆಮೇಲೆ ಚೆನ್ನಾಗಿದ್ರು ಹೇಳಬೇಕು, ಚೆನ್ನಾಗಿಲ್ಲ ಅಂದ್ರೂ ಹೇಳಬೇಕು.
ಇಲ್ಲ ಅಂದ್ರೂ ಹೇಳ್ಬೇಕು.
ನಿಮ್ಗೆ ಗೊತ್ತಿರ್ಬೋದು, ಆ ಸೂರತಲ್ಲಿ ಅಜ್ಮೇರಾ ಫ್ಯಾಷನ್ಸ್ ಅಂತ ಹೇಳಿ ಒಂದು ಹದಿಮೂರು ಮೇಲ್ಸ್ ಮಾಡಿದ್ದಾರೆ ಅವ್ರು ಇಲ್ಲಿವರೆಗೂ.
ಕರೆಕ್ಟ್. ಹೌದು. ಹ್ಮ್ ಹ್ಮ್
ನಮಗೆ ಫ್ಲೈಟ್ ಚಾರ್ಜಸ್ ಕೊಡ್ತಾರೆ, ಅಲ್ಲಿ ಉಳ್ಕೊಳ್ಳೋಕೆ ಕೊಡ್ತಾರೆ. ಮೋರ್ ದೆನ್ ಟೂ ಲ್ಯಾಕ್ ನನಗೆ ಆಫರ್ ಮಾಡಿದ್ರು, ಒಂದ್ಸಲ ಬಂದು ಹೋದ್ರೆ ಸಾಕು ಅಂತ ಹೇಳಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಬಟ್ ನಾವು ಇವತ್ತವರೆಗೂ ಆ ಮೇಲ್ಸ್ ಓಪನ್ ಮಾಡಲ್ಲ. ಅಲ್ಲಿ ಗೊತ್ತಾಗ್ಬಿಡುತ್ತೆ ಪ್ರಮೋಷನ್ಸ್ ಅಂದ ತಕ್ಷಣ ಅವ್ರು ಕೊಲಾಬರೇಷನ್ ಅಂತ ಹಾಕ್ ಹಾಕ್ತಾರೆ ಮೇಲಲ್ಲಿ.
ಹ್ಮ್ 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 ಹ್ಮ್
ನಾವು ಓಪನ್ ಕೂಡ ಮಾಡಲ್ಲ, ಅವಶ್ಯಕತೆ ಇಲ್ಲ ಅನ್ಕೊಂಡು ಒಂದು ಧ್ಯೇಯ ಇಟ್ಕೊಂಡು ಹೋಗ್ತಾ ಇದೀವಿ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇವತ್ತು ಹಣ ಗಳಿಸಿದೀವೋ ಎಲ್ಲೋ ಗೊತ್ತಿಲ್ಲ, ಹೆಸರು ತುಂಬಾನೇ ಗಳಿಸಿದೀವಿ. ತುಂಬಾ ಜನರ ಆಶೀರ್ವಾದ ಪ್ರೀತಿ ನಮಗ್ ಸಿಗ್ತಾ ಇದೆ.
ಸಿಗ್ತಾ ಇದೆ ಅಲ್ವಾ?
ಎಸ್,
ನಮಗೂ ಅನುಭವ ಆಗ್ತಾ ಇದೆ, ನಿಮ್ಮನ್ನ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ.
ಸರಿ ಮ್ಯಾಮ್, ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರಿ, ಅನ್ಕೊಂಡಾದ್ಮೇಲೆ ಏನು ಹೆಸರಿಡಬೇಕು ಅಂತ ಯೋಚನೆ ಮಾಡಿದಾಗ ಈ ಈ ನೀವು ಇಟ್ಟಿರೋ ನಿಮ್ಮ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದು ತುಂಬ ಯೂನಿಕ್ ಆಗಿದೆ.
ಹೌದು
ಒಂದ್ಸಲ ಹಿಂಗೆ ಸ್ಕ್ರೋಲ್ ಮಾಡಿದಾಗ ತಕ್ಷಣ ಗ್ಲಿಟ್ಸ್ ಅಂತ ಹೇಳ್ಬಿಟ್ಟು ಹಿಂಗೆ ನೋಡಬೇಕು, ಆ ಥರ ಇದೆ. What is Glitz ಅಂತ ಹೇಳ್ಬಿಟ್ಟು, ಗ್ಲಿಟ್ಸ್ ಮೀನಿಂಗ್ ಏನು ಮ್ಯಾಮ್?
ಹೌದು. ಆಕ್ಚುಲಿ ನಂದು GAYU'S GLITZ ನಂದು ಚಾನಲ್ ಮೊದಲನೇ ಹೆಸರಲ್ಲ, why not village ಅಂತ ಶುರು ಮಾಡಿದ್ದು.
ಹೌದು, ಹಾಂ ಹಾಂ ಹಾಂ
ಹಳ್ಳಿ ಯಾಕೆ ಆಗ್ಬಾರ್ದು, ನನ್ಗಿದ್ ನಾನು ಇಲ್ಲಿ ಚೆನ್ನಾಗೇ ಇದೀನಲ್ವಾ ಅಂದ್ರೆ ಹಳ್ಳಿ ಅಂದ ತಕ್ಷಣ ಅನಾನುಕೂಲಗಳನ್ನೇ ಲಿಸ್ಟ್ ಆಗಿ ಹೇಳ್ತಾರೆ ಎಲ್ರು.
ಹ್ಞೂ
ನಾ ಹೇಳೋದು ನಿಮಗೆ ಇಲ್ಲದೆ ಇರೋ ಸೌಕರ್ಯ ನನ್ಗಿದೆ, ನಿಮಗೆ ಇಲ್ಲದೆ ಇರೋ ಆರೋಗ್ಯ ನನ್ಗಿದೆ.
ಹ್ಞೂ ಎಸ್
ಅಂದ್ರೆ ಸಾರಿ ಯಾಕೆ ಮೆನ್ಷನ್ ಮಾಡ್ತಾ ಅಂದ್ರೆ ನೀವು ಸಿಟಿಯಿಂದ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ನಿಮಗೆ ಸಿಗದೆ ಇರೋ ಹಾಲು ನನಗೆ ಸಿಗುತ್ತೆ, ನಿಮಗೆ ಸಿಗದೆ ಇರೋ ತರಕಾರಿ ನನಗೆ ಸಿಗುತ್ತೆ. ಸೊ ನಾನ್ ಲಕ್ಕಿನ ನೀವು ಲಕ್ಕಿನ ಅಂತ ಯೋಚನೆ ಮಾಡಿದಾಗ why not village ಅಂತ ಅನಿಸ್ತು ನನಗೆ.
ಹ್ಞೂ ಹ್ಞೂ
ಹಳ್ಳಿಯಲ್ಲಿ ಚೆನ್ನಾಗಿರ್ಬೋದು. ಆ ಹೆಸರು ಕೊಟ್ಟು ನಾನು ಏನ್ ಹೇಳಕ್ ಹೊರಟೆ ಅಂದ್ರೆ ಆರೋಗ್ಯಕ್ಕೆ ಹಳ್ಳಿ, ಆರೋಗ್ಯಕ್ಕೆ ಹಳ್ಳಿ, ಹಳ್ಳಿಯಲ್ಲಿ ಬದುಕೋದು ತುಂಬಾ ಒಳ್ಳೇದು ಅಂತ.
ಅಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರೆ.
ಎಸ್, ಅಲ್ಲಿಂದ ನಾನು ಫಸ್ಟ್ ಹೆಸರಿಟ್ಟಿದ್ದೆ ಅದು. ಒಂದು ನಾ ಮೂರು ತಿಂಗಳು ಅದೇ ಹೆಸರಲ್ಲಿತ್ತು ನಂದು. ಒನ್ ಲ್ಯಾಕ್ ಆದ್ಮೇಲೆ ನಾನು ಚೇಂಜ್ ಮಾಡಿದ್ದು ಹೆಸರನ್ನ.
ಹ್ಮ್
ಕಾರಣ, ನಾನು ಏನಾದರೂ ತೋರಿಸುವಾಗ ಮಿಕ್ಸರ್ ಯೂಸ್ ಮಾಡ್ತೀರಾ, why not village ಇಟ್ಟಿದ್ದೀರಾ, ಕುಕ್ಕರ್ ಯೂಸ್ ಮಾಡ್ತೀರಾ, why not village ಇಟ್ಟಿದ್ದೀರಾ. ನಾನು ಎಲ್ಲೂ ಕೂಡ ಸೌಕರ್ಯಗಳನ್ನ, ಇರೋ ಸೌಕರ್ಯಗಳನ್ನ ಬಳಸ್ಕೊಳ್ ಬಳಸ್ಕೋಬೇಡಿ ಅಂತ ನಾ ಹೇಳಿಲ್ಲ. Why not village ಅಂದ ತಕ್ಷಣ ಸಗಣಿ ನೆಲದಲ್ಲಿ ಇರಬೇಕು, ಒಲೆಯಲ್ಲಿ ಅಡುಗೆ ಮಾಡ್ಬೇಕಂತ ನಾ ಹೇಳಿಲ್ಲ.
ಸೊ ಓಕೆ, ಅಲ್ಲಿ ಕಾಂಟ್ರವರ್ಸಿಗಳು ಸ್ಟಾರ್ಟ್ ಆಯ್ತು.
ಎಲ್ಲಾ ಸೌಕರ್ಯಗಳನ್ನ ನಾವು ಹಳ್ಳಿಯಲ್ಲೂ ಕೂಡ ಮಾಡ್ಕೊಂಡು ಸಿಟಿಗಿಂತ ನೆಮ್ಮದಿಯಾಗಿರ್ಬೋದು.
ಹ್ಮ್ ಹ್ಮ್
ನನಗೆ ಸಿಗೋ ಗಾಳಿ ನಿಮಗೆ ಸಿಗಲ್ಲ. ನನ್ನ ಮೇನ್ ಮೋಟೋ ಆರೋಗ್ಯ ಅದಾಗಿತ್ತು.
ಹೌದು.
ಸೊ ಇದನ್ನೆಲ್ಲ ಹೇಳುವಾಗ why not village ಅಂತ ಹೆಸರನ್ನ ಮತ್ತೆ ಯಾಕೆ ಇಷ್ಟು ಕಾಂಟ್ರಾ ಕಾಂಟ್ರಡಿಕ್ಷನ್ಸು ಬೇಡ ಅಂತಂದು ಚೇಂಜ್ ಮಾಡಿ GAYU'S GLITZ ಅಂತ ಮಾಡಿದ್ದು.
ಹ್ಮ್
gayu ಅಂದ್ರೆ ನನ್ಗೆ ತಂದೆ ತಾಯಿ ಇಬ್ರು ಕರೆಯೋದು, ಅವರಿಬ್ರು ಇವತ್ತಿಗೂ ಅಪ್ಪ ಇಲ್ಲ, ಬಟ್ ನಮ್ಮ ಅಪ್ಪ ಅಮ್ಮ ಇಬ್ರು ಕರಿತಾ ಇರೋದು gayu ಅಂತ ಕರಿತಾ ಇದ್ದಿದ್ದು.
ಹ್ಮ್
ಆ, ನನ್ನ ಗ್ಲಿಟ್ಸ್ ಅಂತಂದ್ರೆ ಸ್ಪಾರ್ಕಲ್ ಅಂತ ಹೇಳ್ತೀವಿ, ಹೊಳಪು ಅಥವಾ ಮಿಂಚು ಅಂತ ಹೇಳ್ಬೋದು. ನನ್ನಲ್ಲಿ ಏನ್ ನಾಲೆಜ್ ಇದೆ ನಾನು ಅದನ್ನ ಶೇರ್ ಮಾಡಬೇಕು. ನಾನು ಇಟ್ ಇದೇ ಇಟ್ಕೊಂಡು ನಾನು ಶುರು ಮಾಡಿದ ಚಾನಲ್ ಸಕ್ಸಸ್ಫುಲಿ ನಡೀತಾ ಇದೆ.
ಹ್ಮ್ ಸ್ಪಾರ್ಕ್ ಆಗ್ಬೇಕು, ಗ್ಲಿಟ್ಸ್ ಆಗ್ಬೇಕು.
ಎಸ್ ಎಸ್
That is guys Glitz.
S
ನಿಮಗೆ ತುಂಬ ಸಪೋರ್ಟ್ ಆಗಿ ವಿಡಿಯೋನಲ್ಲಿ ಅಮ್ಮ ಇರ್ತಾರೆ, ನಿಮ್ಗಿಂತನೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ ಅವರು.
ಹೌದೌದು ಹೌದು ಹೌದು ಹೌದು
ಆಮೇಲೆ ಅದ್ರ ನಡುವೆ ಮೊನ್ನೆ ಒಂದು ಎಪಿಸೋಡ್ ನೋಡಿದೆ, ಅವ್ರು ಕಾರೆಲ್ಲ ಡ್ರೈವ್ ಮಾಡ್ತಾ ಇದ್ರು.
ಹೌದು ಹೌದು ಹೌದು
ನಿಜವಾಗ್ಲೂ ಖುಷಿ ಆಯ್ತು. ಇನ್ನು ನಾನು ಯೋಚನೆ ಮಾಡ್ತಾ ಇದ್ದೀನಿ ಕಲಿಬೇಕಾ ಬೇಡವಾ ಅಂತ, ಬಟ್ ಅವ್ರನ್ನ ನೋಡಾದ್ಮೇಲೆ ಇಲ್ಲ ಕಲಿಬೇಕು ಅಂತ ಅನ್ನಿಸ್ತು.
ಹೌದು.
ಹೆಂಗೆ ಮೇಡಮ್ ಇಷ್ಟೊಂದು ಸ್ಫೂರ್ತಿ ಹೆಂಗೆ? ಅವರಿಂದ ನಿಮಗೆ ಬಂದಿದ್ದ, ನಿಮ್ಮಿಂದ ಅವ್ರಿಗೆ ಹೋಗಿದ್ದ ಗೊತ್ತಿಲ್ಲ.
ಇಲ್ಲ, ನಾನು ಅದೇ ಕ್ರೆಡಿಟ್ ಇಬ್ರು ತಂದೆ ತಾಯಿಗೆ ಇಬ್ರು ಕೊಡ್ತೀನಿ ಅಂತ ಹೇಳಿದೆ. ಅಮ್ಮ ಮುಂಚಿಂದನೂ ಹೆಂಗೆ ಅಂದ್ರೆ, ನನ್ನ ತಂದೆ ತಾನಾಯ್ತು, ಡ್ಯೂಟಿ ಆಯ್ತು, ರೈಲ್ವೆ ಅಫಿಷಿಯಲು, ಡ್ಯೂಟಿ ಮುಗಿಸ್ಕೊಳ್ತಾ ಇದ್ರು, ಮನೆಗೆ ಬರ್ತಾ ಇದ್ರು ಅಷ್ಟೇನೆ.
ಹ್ಮ್ ಹ್ಮ್
ಬಟ್ ನಮ್ಗೆ ಇವತ್ತು ಏನೇ ಜ್ಞಾನ ಇದೆ, ಈ ಜ್ಞಾನ ವಿದ್ಯೆ ಬಗ್ಗೆ ಹೇಳ್ತಾ ಇದ್ದೀನಿ, ಏನೇ ಜ್ಞಾನ ಇದ್ರು ನನ್ನ ತಂದೆಗೆ ಹೋಗುತ್ತೆ ಅದು.
ಹ್ಮ್ ಹ್ಮ್
ನನ್ನ ತಮ್ಮ ಕೂಡ ತುಂಬಾನೇ ಟಾಪರು ಎಜುಕೇಶನಲ್ಲಿ, ಅವ್ನು ಯು ಎಸ್ ಅಲ್ಲಿ ಇದ್ದಾನೆ ಇವಾಗ.
ಹ್ಮ್
ಇಬ್ರಿಗೂ ಅಷ್ಟೇ, ಇಂಥದ್ದು ಗೊತ್ತಿಲ್ಲ ಅನ್ಬಾರ್ದು ಅನ್ನೋದು. ಎಲ್ಲ ಫೀಲ್ಡಲ್ಲೂ ಸ್ಪೋರ್ಟ್ಸ್ ಕೇಳಿ ನಮಗೆಲ್ಲ ಗೊತ್ತು. ಸ್ಪೋರ್ಟ್ಸಲ್ಲಿ ಕೂಡ ಇದ್ವಿ. ಅಮ್ಮ ಕರ್ಕೊಂಡೋಗಿ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರೋರು, ಮ್ಯೂಸಿಕ್ ಕ್ಲಾಸಿಗೆ ಬಿಟ್ಟು ಬರೋರು, ಸ್ವಿಮ್ಮಿಂಗ್ ಕ್ಲಾಸಸ್ ಬಿಟ್ಟು ಬರೋರು.
ಹ್ಮ್ okay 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 okay
ಅಮ್ಮನೇ ಬರ್ತಾ ಇದ್ರು. ಅಮ್ಮ, ನಮ್ಮಮ್ಮ ಓದಿಲ್ಲ, ಇದನ್ನ ನಾನು ಪಾಯಿಂಟ್ ಮೆನ್ಷನ್ ಮಾಡಬೇಕು. ಅಮ್ಮಂಗೆ education ಇಲ್ಲ, ಬಟ್ ಅಮ್ಮಂಗೆ ಅದೊಂದಿತ್ತು, ನಾನೇ ಸಿಗದೆ ಇರೋದು ನನ್ನ ಮಕ್ಳಿಗೆ ಸಿಗ್ಬೇಕು ಅಂತ ಹೇಳಿ.
ಹ್ಮ್
ಅಪ್ಪ ಓದಿದ್ರು ಚೆನ್ನಾಗಿ, ಅವ್ರು ನಮ್ಗೆ ಹೇಳ್ಕೊಡ್ತಾ ಇದ್ರು.
ಹ್ಮ್
ಈಗಿನ ಕಾಲದ ಮಕ್ಕಳಿಗೆ ಸ್ಕೂಲ್ ಬುಕ್ಸ್ ಓದಿದ್ರೆ ಸಾಕು ಅಂತ ಎಲ್ಲ ಹೇಳ್ತಾರೆ.
ಎಸ್.
ಬಟ್ ನಮ್ಮ ನಮ್ಗೆ ಹೈಸ್ಕೂಲ್ ಒಂದು ಮೈಂಡ್ ಮೆಚ್ಯೂರ್ಡ್ ಆದ ತಕ್ಷಣನೇ ನಮಗೆ ಅಪ್ಪ ಎಲ್ಲ ರೀತಿ ಬುಕ್ಸ್, ಪ್ರತಿಯೊಂದು ಬುಕ್ಸ್ ಇರ್ತಿತ್ತು ನಮ್ಮ ಮನೆ ಟೇಬಲ್ ಮೇಲೆ ತಂದು ಹಾಕ್ಸೋರು. ಫೋರ್ಟ್ ನೈಟ್ ಬುಕ್ಸ್ ಅಂತ ಬರ್ತಿತ್ತು, ಹದಿನೈದು ದಿನಕ್ಕೆ ಒಂದು ಬುಕ್ಸ್ ಬರ್ತಾ ಇತ್ತು. ನನ್ಗೆ ಆವಾಗನೇ ಕುಕ್ ಬುಕ್, ಇಂಟೀರಿಯರ್ ಡಿಸೈನರು, ಆಮೇಲೆ ಸಾವಿ ವುಮನ್ ಅಂತ ಬರ್ತಿತ್ತು. ಅದೆಲ್ಲ ಬುಕ್ಸ್ ತಂದು ಹಾಕಿರೋರು. ಇಂಟ್ರೆಸ್ಟ್ ಯಾವ್ದ್ರಲ್ಲಿದೆ ಅದು ಓದ್ಲಿ ಅಂತೇಳಿ. ನೀವು ನಮ್ಮೆಲ್ಲ ಹಾಯ್ ಬೆಂಗಳೂರು ಕೂಡ ತರಿಸೋರು, ಅದನ್ನು ಓದ್ಲಿ, ಮೀನ್ಸ್ ಇವಾಗಿನ ಪ್ರಪಂಚ ಹೇಗಿದೆ ಅಂತ.
ಹ್ಮ್ ಹ್ಮ್
ಸೊ ಅವರು ಓಡಾಡ್ತಾ ಓಡಾಡ್ತಾನೆ, ನಾವು ವಾಕಿಂಗ್ ಲೈಬ್ರರಿ ಅಂತಾನೆ ಹೇಳ್ಬೋದು ನಮ್ಮ ತಂದೆಗೆ. ಓಡಾಡ್ತಾ ಓಡಾಡ್ತಾನೆ ಪಾಲಿಟಿಕ್ಸ್ ಏನಾಗ್ತಾ ಇದೆ, ಕ್ರಿಕೆಟಲ್ಲಿ ಏನಾಗ್ತಾ ಇದೆ.
ಓಕೆ.
ಸೊ ಮ್ಯಾಥ್ಸು ಮಕ್ಕಳು ಮ್ಯಾಥ್ಸಲ್ಲಿ ಬ್ರಿಲಿಯಂಟ್ ಆಗ್ಬೇಕಂದ್ರೆ ಕ್ರಿಕೆಟ್ ನೋಡಬೇಕು ಅಂತ ಹೇಳೋರು. ನಮ್ಮಮ್ಮ ಬೈಯೋರು, ಅದು ಏನು ಹುಚ್ಚತ್ತಿಸ್ತಿದ್ದೀರ ಮಕ್ಕಳಿಗೆ ಅಂತ.
ಹ್ಮ್
ಪುಟ್ ಪುಟ್ ಮಕ್ಕಳು ನಾವು ಮಧ್ಯಾಹ್ನ ಬೇರೆ ಕಂಟ್ರಿಯಲ್ಲಿ ವರ್ಲ್ಡ್ ಕಪ್ ನಡೆಯುವಾಗ ರಾತ್ರಿ ಎರಡು ಗಂಟೆಗೆ ಎದ್ದು ಕೂತ್ಕೊಳ್ತಾ ಇದ್ವಿ ಮ್ಯಾಚ್ ನೋಡೋಕ್ಕೆ.
ಹ್ಮ್
ನಮ್ಮಮ್ಮ ರಾತ್ರಿ ಫುಲ್ ಬೈಯೋರು, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕು, ನೈಟ್ ಎದ್ದೇಳ್ತೀರಾ ಅಂತ.
ಹ್ಮ್
ಅಂದ್ರೆ ಇವತ್ತಿಗೂ ನಮ್ಮ ಮನೆಯವ್ರಿಗೆ ಕೇಳಿದ್ರೆ ನಮ್ಮ ಮನೆಯವ್ರು ಕ್ರಿಕೆಟ್ ನೋಡಲ್ಲ, ಬಟ್ ನಾನು ನೋಡ್ತೀನಿ.
ಹ್ಮ್
ಅವ್ರು ಯಾರಾದ್ರೂ ಒಬ್ಬಳೇ ಕುತ್ಕೊಂಡಾದ್ರೂ ನಾನು ನೋಡ್ತೀನಿ. ಮಗನು ಕೂಡ ಅದನ್ನ ಕಲಿಸ್ಬಿಟ್ಟಿದ್ದೀನಿ ನಾನು. ಹೌದು, ನಾವು ಪ್ರೆಡಿಕ್ಷನ್ ಕಲಿತೀವಿ, ಸ್ಕೋರ್ ಎಷ್ಟಾಗಬೇಕು, ನೆಕ್ಸ್ಟ್ ಓವರ್ಗೆ ಎಷ್ಟಾದ್ರೆ, ಈ ಕ್ಯಾಲ್ಕುಲೇಷನ್ಸ್ ಬರಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಮ್ಗೆ ಮ್ಯಾಥ್ಸ್ ನಿಜವಾಗ್ಲೂ ಈಸಿ ಆಯ್ತು.
ಹ್ಮ್
ಅಪ್ಪ ಹೇಳಿದ ಸತ್ಯ ಅಂತಾನೂ ಅನಿಸ್ತು.
<laughs>
ಸೊ ಎಲ್ಲರ ಫೀಲ್ಡಲ್ಲೂ ನಮ್ಗೆ ಎನ್ಕರೇಜ್ ಮಾಡಿದ್ರು ಅಪ್ಪ ಅಮ್ಮ.
ಹ್ಮ್
ಮೋಸ್ಟ್ ಕ್ರೆಡಿಟ್ ಅಮ್ಮನಿಗೆ ಕೊಡ್ತೀನಿ, ಯಾಕಂದ್ರೆ ಅಪ್ಪ ಇರ್ತಿದ್ದಿಲ್ಲ. ನಮ್ಮ ಸ್ಪೋರ್ಟ್ಸ್ ಇದ್ರೆ taluk level, district level, state level, even ನಾನು ಅಥ್ಲೀಟು, ಸ್ಟೇಟ್ ಲೆವೆಲ್ ತನಕ ನಾನು ಹೋಗಿದ್ದೀನಿ.
ಹ್ಮ್
ಅಮ್ಮ ಬರ್ತಾ ಇದ್ರು ಜೊತೆಗೆ. ಹಾಗೆ ನಾನು ನೈನ್ಟೀನ್ತ್ ಇಯರ್ ನಾನು B S C second year admission ಮಾಡ್ಸೋಕೆ ಮುಂಚೆನೇ ಮದುವೆ ಆಗೋಯ್ತು. ಹಸ್ಬೆಂಡ್ ಮನೆಗೆ ಇಲ್ಲ, ಹಸ್ಬೆಂಡ್ ಮನೆಗೆ ಬಂದಿದ್ರು.
ರಿಲೇಟಿವಾ?
ನನ್ನ ಅಣ್ಣನ ಫ್ರೆಂಡ್ ಅವರು ಮನೆಗೆ ಬಂದು, ಅದು ಆಮೇಲೆ ಹೆಣ್ಣು ನೋಡಕ್ ಬಂದು ಎಲ್ಲ ಒಂದು ರೀತಿ ಅರೇಂಜ್ ಮ್ಯಾರೇಜ್ ಆಯ್ತು, ಅದು ಮದುವೆ ಆಯ್ತು.
ಓಕೆ.
ಮದುವೆ ಆದ್ರೂ ನಾನು ಎಜುಕೇಶನ್ ಕಂಪ್ಲೀಟ್ ಮಾಡಿದ್ದು.
ಹೌದಾ?
ನಮ್ಮ ಮನೆಯವರು ಒಂಬತ್ತು ಜನ ಅಣ್ಣ ತಮ್ಮಂದ್ರು, ನಾನು ಒಂಬತ್ತನೇ ಸೊಸೆ.
ಓ, ಚಿಕ್ಕ ಸೊಸೆ.
ಹೌದು, ಕೊನೆ ಸೊಸೆ. ನಮ್ಮ ಮಾವ ವೆರಿ ಡಿಸಿಪ್ಲಿನ್ ಪರ್ಸನ್. ಎಷ್ಟೊಂದು ನಾವು ಅವರಿಂದನೂ ಕಲ್ತಿದ್ದೀವಿ. ಒಂದು ವ್ಯವಹಾರ ಜ್ಞಾನ ಅವರಿಂದ ಕಲ್ತಿರೋದು ಅಂತ ಹೇಳ್ಬೋದು. Because ನಾನು ಅಫಿಷಿಯಲ್ ಫ್ಯಾಮಿಲಿಯಲ್ಲಿ ಹುಟ್ಟಿರೋದ್ರಿಂದ ವ್ಯವಹಾರ ಏನು ಅಂದ್ರೆ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಮಾವ ಹೆಂಗಂದ್ರೆ, ಯಾರಾದ್ರೂ ಎಂಟಾಣೆ ಅಂಗಡಿಯಲ್ಲಿ, ಇದು ಪಕ್ಕದಲ್ಲೇ ಅಂಗಡಿ ಇತ್ತು ಅವ್ರದ್ದು, ಬಿಟ್ಟೋಗಿದ್ರೆ ಅವ್ರು ಹುಡ್ಕೊಂಡು ಕೊಟ್ಟು ಬರೋರು, ಹುಡ್ಕೊಂಡು ನೀನ್ ಇಲ್ಲಿ ನಿಂತಿರಮ್ಮ ಒಂದ್ ನಿಮಿಷ ಹೋಗಿ ಬರ್ತೀನಿ ಅಂದಾಗ ನಾವು ಆಶ್ಚರ್ಯವಾಗಿ ನೋಡ್ತಿದ್ವಿ, ಇನ್ನೊಂದ್ಸರಿ ಬಂದಾಗ ಕೊಡ್ಬೋದು ಅಂತ.
ಓಕೆ ಓಕೆ. ಹ್ಮ್ ಹ್ಮ್
ಆಮೇಲೆ ಅವ್ರದ್ದು ವ್ಯವಹಾರ ಎಷ್ಟು ಕ್ಲೀನ್ ಆಗಿತ್ತು ಅಂದ್ರೆ, ಒಂಬತ್ತು ಜನ ಮಕ್ಕಳಿಗೂ ಅವ್ರಿಗೆ ಆದ ಒಂದು ಆಸ್ತಿಗಳನ್ನ ಮಾಡಿ, ಮದ್ವೆ ಆದ ತಕ್ಷಣ ಅವರು ಅವ್ರ ಮನೆಗಳು ಇರ್ತಿತ್ತು, ಅವ್ರು ಬೇಕಾದ್ರೆ ಹೋಗ್ಬೋದು ಅನ್ನಂಗೆ.
ಹೋಗ್ಬೋದು.
ಸೊ ನಮಗೂ ಇದು ಆ ಮಾವನಿಂದ ಬಂದಿರುವಂತ ಮನೆನೇ ಇದು.
ಬಳುವಳಿ ಇದು.
ಎಸ್, ಮನೆನೇ. ಸೊ ಮಾವನಿಂದ ಆ ಡಿಸಿಪ್ಲಿನ್ ನಾವು ಕಲ್ತ್ವಿ.
ಹಾ. ಓಕೆ.
ಆ, ತುಂಬಾ ಹೇಳ್ಕೋಬೇಕು ಅಂತಂದ್ರೆ ಅವ್ರದ್ದು ಡಿಸಿಪ್ಲಿನ್ ತುಂಬಾ ಜನಕ್ಕೆ, ಮಕ್ಕಳಿಗೆ ಎಷ್ಟು ಜನಕ್ಕೆ ಬಂದಿದೆಯೋ ನಂಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತು, ತುಂಬಾ ಬಂದ್ಬಿಟ್ಟಿದೆ.
ಬಂದ್ಬಿಟ್ಟಿದೆ.
ನಾವೆಲ್ಲ ತುಂಬಾ ಹಣಕಾಸಿನ ವಿಷಯದಲ್ಲಿ ಯಾರ್ದು ನಾವು ಹತ್ತು ರೂಪಾಯಿ ಇಟ್ಕೊಳ್ಳಲ್ಲ.
ಹ್ಮ್. ಓಕೆ.
ಆಮೇಲೆ ಟೈಮ್ ಸೆನ್ಸ್ ತುಂಬಾ.
ಹ್ಮ್. ಸರ್ ಪ್ರಾವಿಷನ್ ಸ್ಟೋರ್ ನೋಡ್ಕೊಳ್ತಾರೆ.
ಇವತ್ತು ಇಲ್ಲ ಇಲ್ಲ ನಮ್ದು ಆರ್ ಒ ವಾಟರ್ ಪ್ಲಾಂಟ್ ಇದೆ. ಅಂದ್ರೆ ಅದರಲ್ಲೂ ನಾವು ಒಂದು ಸರ್ವಿಸ್ ಓರಿಯೆಂಟೆಡೇ ಮಾಡ್ಕೊಂಡಿರೋದು.
ಓಕೆ.
ಜನಗಳಿಗೆ ಹಳ್ಳಿ ಹಳ್ಳಿಗೆ ಒಂದು pure ವಾಟರ್ ಸಿಗಬೇಕು, ಫಿಲ್ಟರ್ಡ್ ವಾಟರ್ ಸಿಗ್ಬೇಕಂತ ಹೇಳಿ ಒಂದ್ ಮೂರು ವೆಹಿಕಲ್ ಇದೆ ನಮ್ದು.
ಓಕೆ. ಹ್ಮ್ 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 ಹ್ಮ್.
ಹಳ್ಳಿಗಳಿಗೆ ನೀರು ಕಳಿಸಿ ತುಂಬಾ ಕಡಿಮೆ ಬೆಲೆಗೆ ನೀರು ಕಳಿಸ್ಬೇಕು ಅಂತ ಕಳಿಸ್ತಾ ಇದೀವಿ.
ಓಕೆ, <laughs> ತುಂಬಾ ಇದೆ ನಿಮ್ದು ಸೋಷಿಯಲ್ ಸರ್ವಿಸ್.
ಹೌದು ಹೌದು.
ಇದು ಯೂಟ್ಯೂಬ್ ಚಾನಲ್ ಎಲ್ಲ ಸ್ಟಾರ್ಟ್ ಮಾಡ ಮಾಡಿದ್ರಿ ಮ್ಯಾಮ್, ಆರಂಭದ ದಿನಗಳು ಹೆಂಗಿತ್ತು?
ಹ್ಮ್
ಯಾಕೆಂದ್ರೆ ಇವಾಗ ತುಂಬಾ ನಾಲೆಡ್ಜ್ ಇದೆ ಜನಗಳಿಗೆ, ಆಗ ಸ್ವಲ್ಪ ಕಡಿಮೆನಾ?
ಹೌದು.
ಈಗ ಒಂದು ನಾಲ್ಕು ವರ್ಷದ ಕೆಳಗಡೆ ಸ್ವಲ್ಪ ಕಡಿಮೆ ಇತ್ತಾ?
ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ನಾನು ಕೊಡ್ಲಾರೆ ಅನ್ಕೋತೀನಿ. ಯಾಕಂದ್ರೆ ನನ್ಗೂ ಯೂಟ್ಯೂಬ್ ಅಂದ್ರೆ ಏನು ನನ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ನಾನು ಯಾರನ್ನೂ ಕೇಳಲೂ ಇಲ್ಲ, ಯಾರ ಹತ್ರನೂ ಸಜೆಷನ್ ತಗೊಳ್ಳಿಲ್ಲ, ಯಾವ ಯೂಟ್ಯೂಬರ್ ಕಾಂಟ್ಯಾಕ್ಟ್ ಕೂಡ ಇರಲಿಲ್ಲ.
ಹ್ಮ್
ಜಸ್ಟ್ ವೇಗಾಗಿ ಒಂದು ಚಾನಲ್ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಹ್ಮ್
ಬರ್ತಾ ಬರ್ತಾ ನಂಗೆ ಅದು ರೂಲ್ಸ್ ಅಂಡ್ ನಾವೆಲ್ಲ ನಾನು ನನ್ನ ಮಗ ಓದಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಗೊತ್ತಾಯ್ತು ಅದಕ್ಕೆ ಎಷ್ಟು ಸಬ್ಸ್ಕ್ರೈಬರ್ಸ್ ಬೇಕು, ಎಷ್ಟು ವಾಚ್ ಅವರ್ಸ್ ಬೇಕು ಅಂತ ನಮಗೆ ಗೊತ್ತಾಗ ಸ್ಟಾರ್ಟ್ ಆಯ್ತು.
ಹ್ಮ್
ಅದು ಒಂದು ಟಾರ್ಗೆಟ್ ಇಟ್ಕೊಂಡು ನಾವು ಇಷ್ಟು ಕ್ರಾಸ್ ಮಾಡೋಣ, ಕ್ರಾಸ್ ಮಾಡಿದ್ಮೇಲೆ ನಮಗೆ ಸ್ಯಾಲ್ರಿ ಬರುತ್ತೆ ಅಂತ ಗೊತ್ತಾಯ್ತು.
ಹ್ಮ್
ಸ್ಯಾಲ್ರಿ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ.
ಓಕೆ.
ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆದ್ಮೇಲೆ ಜನರ ಪ್ರೀತಿ ಗಳಿಸೋದು ಎಷ್ಟು ಕಷ್ಟ ಅಲ್ವಾ ಅಂತ ಆವಾಗ ಯೋಚನೆ ಮಾಡಿ ನಾವು ಆ ನಿಟ್ಟಲ್ಲೇ ನಾವು ವರ್ಕ್ ಮಾಡ್ಕೋತಾ ಹೋದ್ವಿ ಅಷ್ಟೇ.
ಕಷ್ಟ ಕಷ್ಟ ಬಿಡಿ. ಹೌದು ಹೌದು.
ಬಟ್ ಯೂಟ್ಯೂಬ್ ಬಗ್ಗೆ ಇನಿಷಿಯಲ್ ಡೇಸ್ ಅಲ್ಲಿ ಕಷ್ಟ ಅಂತ ನನ್ಗೆ ನನಗೆ ಅನ್ಸ್ಲಿಲ್ಲ ಪರ್ಸ್ನಲಿ, Because ನಂಗೊಂದು ರೀತಿ ಎಲ್ಲ ನಾಲೆಜ್ ಇತ್ತೇನೋ ಅಂತ ಅನ್ಸ್ಬಿಡ್ತು.
ಓಕೆ. ಅನ್ನಿಸ್ಲಿಲ್ಲ. ಹ್ಮ್. ಆಮೇಲೆ ಫ್ಯಾಮಿಲಿ ಸಪೋರ್ಟ್ ಇತ್ತಲ್ಲ ಮ್ಯಾಮ್, ಸೊ ಹಾಗಾಗಿ ನಿಮಗೆ ಕಷ್ಟ ಆಗಿಲ್ಲ.
ಫ್ಯಾಮಿಲಿ ಸಪೋರ್ಟ್ ಇತ್ತು. ಮಧ್ಯಾಹ್ನ ನನ್ನ ಮನೆಯವ್ರು ಊಟಕ್ಕೆ ಬಂದಾಗ ನಾನು ಏನಾದರೂ recipe ಶೂಟ್ ಮಾಡ್ತಾ ಇದ್ದೆ ಅಂತಂದ್ರೆ ಅವ್ರು ಆರಾಮ್ ಸುಮ್ಮನೆ ಕುತ್ಕೋತಾರೆ. ನಾನು ಫುಲ್ ಮುಗಿಯೋವರೆಗೂ ಡಿಸ್ಟರ್ಬ್ ಮಾಡಲ್ಲ. ನಾನು ಮುಗಿದ್ಮೇಲೆ ಅವ್ರಿಗೆ ಊಟ ಕೊಡ್ತೀನಿ.
ಹಾಂ.
ಬಟ್ ಅವ್ರು ತುಂಬಾ ಬ್ಯುಸಿ ಇರೋದ್ರಿಂದ ಎವ್ರಿ ಡೇ ನಂಗೆ ಸಪೋರ್ಟ್ ಸಿಗಲ್ಲ.
ಹ್ಮ್
ಮಂತ್ಲಿ ಒಂದು ಟೆನ್ ಡೇಸ್ ನನಗೊಂದು ಅವ್ರು ಟೈಮ್ ಕೊಟ್ಟಿರ್ತಾರೆ.
ಹ್ಮ್
ಆ ಟೆನ್ ಡೇಸಲ್ಲಿ ನಾವು ಎಲ್ಲಾದರೂ travel ಮಾಡ್ತೀವಿ. Travel ಇನ್ the sense ಯೂಟ್ಯೂಬ್ಗೋಸ್ಕರ ಯಾರಿಗಾದ್ರೂ ಒಂದು ಸಹಾಯ ಮಾಡ್ಲಿಕ್ಕಂತ ನಾವು travel ಮಾಡ್ತೀವಿ.
ಹ್ಮ್ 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 ಹ್ಮ್
ಇಲ್ಲಿ ತನಕ ಒಂದು ನಲ್ವತ್ತೇಳು ಪ್ರಮೋಷನ್ಸ್ ನಾನು ಮಾಡಿದ್ದೀನಿ.
ಹ್ಮ್
ನಲ್ವತ್ತೇಳು ಅಂದ್ರೆ ಹೆಸರಿಗೆ ನಲ್ವತ್ತೇಳು, ಮೋರ್ ದೆನ್ ಫಿಫ್ಟಿ ನಾನು ಮಾಡಿದ್ದೀನಿ.
ಹ್ಮ್
ನಲ್ವತ್ತೇಳು ಜನಕ್ಕೆ ಮಾಡಿರೋದು. ಆ ನಲ್ವತ್ತೇಳು ಜನಕ್ಕೂ ನಾವು ಒಂದು ವೇದಿಕೆ ಕೂಡ ನಮ್ಮ ಚಾನಲ್ ಕಲ್ಪಿಸ್ಕೊಟ್ಟಿದ್ದೀವಿ.
ಹಾಂ.
ಪ್ರತಿಯೊಬ್ಬರ ನಂಬರ್ ನಂಬರು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಯಾರಿಗೆ ಯಾವ ಟೈಮಲ್ಲಿ ಕಾಲ್ ಮಾಡಿ ನನ್ನ ಬಗ್ಗೆ ಕೇಳಿದ್ರು ಕೂಡ ಎಲ್ರಿಗೂ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ.
ಓಕೆ ಮ್ಯಾಮ್, ನಿಮಗೆ ಈ ನಲವತ್ತೇಳು travel ತುಂಬಾನೇ ಮರೆಯೋಕ್ಕಾಗಲ್ಲ, ಆರ್ ಟಚ್ ಒಂಥರ ನನಗೆ ಅಂದ್ರೆ ಹೃದಯಕ್ಕೆ ತುಂಬಾ ಹತ್ರ ಆಗಿರೋ ಅಂತ ಇನ್ಸಿಡೆಂಟ್ ಅಂದ್ರೆ ಯಾವುದು?
ಹ್ಮ್ ಎಸ್, ಕರೋನಾ ಟೈಮ್ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು. ಅದು ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ರಿಲೀಫ್ ಆದಾಗ ನಾವು ಸ್ವಲ್ಪ travel ಮಾಡೋಕೆ ಅವಕಾಶ ಸಿಕ್ತು.
ಓಕೆ.
ನಾವು ಹೋಗಿದ್ದು ಇಳ್ಕಲ್ಗೆ.
ಓಕೆ.
ಇಳ್ಕಲ್ಗೆ ಏನಕ್ಕೆ ಅಂದರೆ ನಮ್ಮ ಸಂಗೀತ ಅಂತ ನಮ್ಮಲ್ಲಿ ಚಾನಲಲ್ಲಿ ನಾನು ಪ್ರಮೋಷನ್ ಮಾಡಿರೋ ಒಬ್ರು ಹೆಣ್ಮಗಳು, ತ ಅವಳ ತವ್ರ ಮನೆ ಇಳ್ಕಲ್ಲು.
ಹ್ಮ್. ಓಕೆ.
ಇಳ್ಕಲ್ಲಲ್ಲಿ ಮಗ್ಗದವ್ರು ತುಂಬಾ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ನಮ್ಮನ್ನು ಕರ್ಸಿದ್ದು, ಮ್ಯಾಮ್ ನನ್ನ ತವ್ರ ಮನೆಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ.
ಕರೆಕ್ಟ್. ಹೌದು.
ನಾವು ಅಲ್ಲಿಗೆ ಹೋದಾಗ ಆ ಅಲ್ಲಿ ಜನ ಅವ್ರ ಸ್ಥಿತಿಗಳು ನೋಡಿದಾಗ ನಮಗೆ ನಿಜವಾಗ್ಲೂ ಹೊಟ್ಟೆ ಉರಿತು. ಕರೋನಾ ಟೈಮು, ಯಾವ ಆರ್ಡ್ರು ಇಲ್ಲ. ಒಂದ್ ದಿನಕ್ಕೆ ಐವತ್ತು ರೂಪಾಯಿ ಅವರಿಗೆ ಸಿಗ್ತಾ ಇರ್ಲಿಲ್ಲ ಅಂತೆ. ನಾವು ನೋಡಿದ್ವಿ, ಆ ಎಲ್ಲಾ ಯೂಟ್ಯೂಬರ್ಸು ದುಡ್ಡು ಇಸ್ಕೊಂಡು ಪ್ರಮೋಷನ್ ಮಾಡ್ಬಾರ್ದ, ನಾವು ಅವರಿಗೆಲ್ಲ ದುಡ್ಡು ಕೊಟ್ಟು ನಾವು ವಿಡಿಯೋ ಮಾಡ್ಕೊಂಡು ಬಂದ್ವಿ.
ಹಾಂ ಹಾಂ.
ಅವತ್ತು ವಿಡಿಯೋ ಮಾಡ್ಕೊಂಡು ಬಂದಾಗ ಬಂದು ವಿಡಿಯೋ ಹಾಕದೆ ಇಷ್ಟು ಮಟ್ಟಿಗೆ ಅದು ಹೋಯ್ತು ಅಂತಂದ್ರೆ, ಅಲ್ಲಿಂದ ನಂಗೆ ಕಾಲ್ ಮಾಡಿ, ಮೇಡಮ್ ಇವತ್ತು ನಾವು ಒಂದು ಐನೂರು ರೂಪಾಯಿ ತಗೊಂಡು ಹೋಗ್ತಾ ಇದೀವಿ ಮನೆಗೆ, ಅಂದ್ರೆ ಸ್ವಲ್ಪ ದಿನದಲ್ಲೇ ತಗೊಂಡು ಹೋಗ್ತಾ ಇದೀವಿ, ನಿಮ್ಮಿಂದ ತುಂಬಾ ಸಹಾಯ ಆಯ್ತು.
ಓಕೆ. ಓಕೆ.
ಮಗ್ದವ್ರೆಲ್ಲರೂ ತುಂಬಾ ಪ್ರೀತಿಯಿಂದ ನಂಗೆ ಕಾಲ್ ಮಾಡಿದಾಗ ಬಹಳ ಖುಷಿ ಅನ್ಸುತ್ತೆ. ಅದು ನಿಜವಾಗ್ಲೂ ಮರೆಯಕ್ಕಾಗಲ್ಲ.
ಓಕೆ.
ಈ ತರ ನಮ್ಮ ಈ ತರ ನಮ್ಮಲ್ಲಿ ಕುಂಬಾರರಿದ್ದಾರೆ, ಆ, ಮಡಕೆ ಮಾಡೋರು.
ಹ್ಮ್.
ಆ, ದಾವಣಗೆರೆಯಲ್ಲಿ ಅವ್ರನ್ನು ನಾವು ಇಂಟ್ರೊಡ್ಯೂಸ್ ಮಾಡಿಸಿದ್ದು.
ಹ್ಮ್.
ಆ, ಹಾಗೆ ಅರಿಶಿನ ಕುಂಕುಮ ಅವ್ರದ್ದು ಒಂದು ವಿಚಾರ ಹೇಳಬೇಕು. ಅರಿಶಿನ ಕುಂಕುಮ ಅಂದ್ರೆ ಅತ್ತೆ ಸೊಸೆ, ಅಜ್ಜಿ ಅವ್ರ ಸೊಸೆ, ಅವ್ರ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದ.
ಹ್ಮ್.
ತುಂಬಾ ಕಷ್ಟದಲ್ಲಿದ್ರು ಅವರು.
ಹ್ಮ್.
ಮನೇಲೇ ಅರ್ಶಿನ ಗಾಯತ್ರಿ ಮಂತ್ರ ಹೇಳಿ ಕುತ್ಕೊಂಡು ಕುಟ್ಟಿ ತುಂಬಾ ಶಾಸ್ತ್ರೋಕ್ತವಾಗಿ ಮಾಡ್ತಾ ಇದ್ರು. ಅವ್ರು ಒಂದು ಪ್ರಮೋಷನ್ ಕೇಳಿದ್ರು, ನಾ ಅವ್ರಿಗೆ ಹೋಗಕ್ ಆಗ್ಲಿಲ್ಲ.
ಹ್ಮ್.
ಬಟ್ ಅವರೇ ಒಂದ್ ಸ್ವಲ್ಪ ಅವ್ರು ಮಾಡೋದು ವಿಡಿಯೋ ಮಾಡಿ ನನಗೆ ಕಳ್ಸಿದ್ರು. ಅವ್ರದ್ದು ಇವತ್ತು ನನಗೆ ಖುಷಿ ಏನಂದ್ರೆ ನನ್ನ ನಲವತ್ತೇಳು ಪ್ರಾಡಕ್ಟ್ಸು ಅಮೆರಿಕ ಕೂಡ ಹೋಗುತ್ತೆ, ಬೇರೆ ಬೇರೆ ಕಂಟ್ರಿಗಳಿಗೆ ಹೋಗುತ್ತೆ.
ಹಾ.
ಹಾಗೆ GAYU'S GLITZ ಪ್ರಾಡಕ್ಟ್ಸ್ ಅಂದ ತಕ್ಷಣ ಕಣ್ಣು ಮುಚ್ಕೊಂಡು ಜನ ತಗೊಳ್ತಾರೆ. ಅದಕ್ಕೆ ಸಾಕ್ಷಿ ಅಂದ್ರೆ ಮೊನ್ನೆ ಮಲ್ಲೇಶ್ವರಮಲ್ಲಿ ಆರ್ ಸಾವಿರ ಜನ ಬಂದಿದ್ರು.
ಹ್ಮ್. ಹ್ಮ್.
ಆ, ನಮ್ಮಲ್ಲಿ ವ್ಯಾಪಾರ ಆಗಿದ್ದು ನೆನ್ಸ್ಕೊಂಡ್ರೆ ಇವತ್ತಿಗೂ ಒಂದು ರೋಮಾಂಚನ ಆಗತ್ತೆ.
ಹ್ಮ್.
ಅಷ್ಟು ಜನ ಬಂದು ಆ, ನಿಜವಾಗ್ಲೂ ನಿನ್ನನ್ನು ಮುಟ್ತಿದ್ದೀನ ಅಂತ ನಂಗೆ ನಂಬಕ್ಕಾಗ್ತಿಲ್ಲಮ್ಮ ಅನ್ಕೊಂಡು ಮುತ್ಕೊಟ್ಟು ನನ್ನ ಹಗ್ ಮಾಡಿ, ವಯಸ್ಸಾಗಿರೋರು ಹತ್ತಕ್ ಬರ್ತಾ ಇಲ್ಲ, ಅವರೆಲ್ಲ ಗಂಡ ಕರ್ಕೊಂಬಂದು ಬೆಳಗ್ಗೆಯಿಂದ ನನಗೆ ಕಾಡಿಸ್ತಾ ಇದ್ದಾಳಮ್ಮ ನಿನ್ನ ನೋಡ್ಬೇಕು ಅಂತ, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳುವಾಗ ಒಂದು ಮಿನಿಮಮ್ ಒಂದ್ ಎರಡರಿಂದ ಎರಡೂವರೆ ಸಾವಿರ ಸೆಲ್ಫಿ ತೆಗ್ಸ್ಕೊಂಡಿರೋದು ಅವತ್ತು.
ಹ್ಮ್. ಹಾ.
ಕೆನ್ನೆಲ್ಲ ನೋವಾಗಿತ್ತು ನಂಗೆ ಸಂಜೆ ಅಷ್ಟರಲ್ಲಿ ಸ್ಮೈಲ್ ಮಾಡಿ ಮಾಡಿ.
ಮಾಡಿ.
ಬಟ್ ಅದೇನಂದ್ರೆ ಇದಷ್ಟು ನಿಸ್ವಾರ್ಥ, ನಮಗ್ ಯಾವುದೇ ತರದ ಲಾಭ ಇಲ್ಲ.
ಹಾ.
ಒಂದೇ ಒಂದು ಸಂತೋಷ, ನನ್ನ ಸಬ್ಸ್ಕ್ರೈಬರ್ಸ್ ನಾನು ನೋಡ್ಬೋದು ಅನ್ನೋದು ಬಿಟ್ರೆ ನನಗೆ ಯಾವುದೂ ಇಲ್ಲ.
ಹ್ಮ್.
ನನ್ನ ನಲವತ್ತೇಳು ಜನರಿಗೆ ಒಂದು ಸ್ಟಾಲ್ ಹಾಕ್ಸಿರ್ತೀವಿ, ಅವ್ರಿಗೆ ವ್ಯಾಪಾರ ಆಗುತ್ತೆ.
ಹ್ಮ್. ಹ್ಮ್.
ಒಂದು ದಿನ ಈಗ ಆರು ತಿಂಗಳು ನಮ್ಗೆ ಮಾಡೋಕ್ಕಾಗ್ಲಿಲ್ಲ because election results ಅನ್ಕೊಂಡು, ಅವ್ರು ಒಂದಿನ ವ್ಯಾಪಾರ ಮಾಡಿದ್ರೆ ಒಂದ್ ತಿಂಗಳು ಉಸಿರಾಡ್ಬೋದು.
correct.
ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಈ- ಈ ದಾರಿಯಲ್ಲಿ ಹೋಗ್ತಾ ಇದೀವಿ.
ಹಾ. ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರಾ?
ಡೆಫಿನೆಟ್ಲಿ ನಾನು ಯೂಟ್ಯೂಬ್ಗಂತ ಒಂದು ಫೋನ್ ಇಟ್ಟಿದ್ದೀನಿ, ಆ ನಂಬರ್ ಕೂಡ ಕೊಟ್ಟಿದ್ದೀನಿ.
ಹಾ.
ಆ ನಂಬರಲ್ಲಿ ಕಾಲ್ ಇಲ್ಲ, ಮೆಸೇಜಸ್ ಅಷ್ಟೇ. ಅವ್ರು ಏನು ಮೆಸೇಜ್ ಮಾಡಿದ್ರು ನಾನು ರೆಸ್ಪಾಂಡ್ ಮಾಡ್ತೀನಿ.
ಓನ್ಲಿ ಮೆಸೇಜಸ್. ಹಾ.
Because ನನಗೆ ನಾನು ನಿಜ ಹೇಳ್ಬೇಕಂದ್ರೆ ಮೊದಲನೇ ಆದ್ಯತೆ ನನ್ನ ಫ್ಯಾಮಿಲಿ, ನಾನು, ನನ್ನ ಮಗ, ನಮ್ಮ ಮನೆಯವರು, ನನ್ನ ಕೆಲಸ.
ಹಾ. ಕರೆಕ್ಟ್ ಅಲ್ವಾ? ಹೌದು.
ಅದಾದ ನಂತರ ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳ್ತೀವಿ. ಯೂಟ್ಯೂಬ್ ಫ್ಯಾಮಿಲಿ ಅಂದ್ರೆ ನಾನು ಏನು ನಲ್ವತ್ತೇಳು ಜನ ಪ್ರಮೋಷನ್ ಮಾಡಿದ್ದೀನಲ್ಲ, ಅವರನ್ನ ನೀವು ಯಾರಿಗಾದ್ರೂ ನಂಬರ್ ನೀವು ಕಾಲ್ ಮಾಡ್ಬೇಕು.
ಹ್ಮ್.
ಆ್ಯಕ್ಚುಲಿ ಮಾಡಿ ಯಾರ ಹತ್ರನಾದ್ರೂ ನೀವು ಮಾತಾಡಿ, ನಿಮಗೆ ಗೊತ್ತಾಗತ್ತೆ ನಮ್ದು ಫ್ಯಾಮಿಲಿ ಅಂದ್ರೆ ಏನಕ್ಕೆ ಅಂತೀವಿ ಫ್ಯಾಮಿಲಿ ಅಂತೇಳಿ.
ಹ್ಮ್.
ಪ್ರತಿಯೊಬ್ರು ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ, ಅವರವರೇ ಹೆಲ್ಪ್ ಮಾಡ್ಕೋತಾರೆ ಒಬ್ರಿಗೊಬ್ರು, ಎಲ್ಲರೂ ಕೂಡ ಒಂದು ಅಷ್ಟು ಕೋಆಪರೇಟಿವ್ ಆಗಿದ್ದಾರೆ.
ಓಕೆ. ಹ್ಮ್.
ಅದಾದ ನಂತರ ನನ್ನ ಸಬ್ಸ್ಕ್ರೈಬರ್ಸ್ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ಸೊ ಪ್ರಮೋಷನ್ ಅಂದ್ರೆ ಈಗ ಒಂದು ವಸ್ತುನ ಪ್ರಮೋಷನ್ ಮಾಡಿದ ತಕ್ಷಣ ನಿಮ್ಗೂ ಅವ್ರಿಗೂ ಮುಗೀತು ಕಾಂಟ್ಯಾಕ್ಟ್. ನಮ್ದು ಹಂಗಿಲ್ಲ.
ಹ್ಮ್ ಹ್ಮ್.
ಇನ್ನ ನನ್ನ ಚಾನಲ್ ಇರೋವರೆಗೂ ಅವ್ರಿಗೆ ಅವ್ರದ್ದು ಏನೋ ಹೊಸದು ಹಾ ಹೊಸ ಲಾಂಚ್ ಮಾಡಿದ್ರೆ ಮತ್ತೆ ನಾನೇ ಪ್ರಮೋಷನ್ ಮಾಡ್ತಾ ಇರ್ತೀನಿ.
ಬಾಂಡಿಂಗ್ ಬೆಳೀತಾ ಇರುತ್ತೆ. ಹಾ.
ಈಗ ಆಯುರ್ವೇದ ಪ್ರಾಡಕ್ಟ್ಸ್ ಇದೆ, ಅವ್ರು ಆಯುರ್ವೇದದಲ್ಲಿ ಒಂದು ವರ್ಷಕ್ಕೆ ಒಂದು ಎರಡರಿಂದ ಮೂರು ಹೊಸ ಪ್ರಾಡಕ್ಟ್ ಬರ್ತಾ ಇರುತ್ತೆ, ಕಳಿಸ್ಕೊಡ್ತಾರೆ. ನನಗೆ ಕೇಳಲೇಬೇಕಂತಿಲ್ಲ, ನನಗೆ ಪಾರ್ಸಲ್ ಬಂದ ತಕ್ಷಣ ನಾನು ಅದನ್ನು ಪ್ರಮೋಷನ್ ಮಾಡ್ತೀನಿ, ಹೊಸದು ಇದು ಬಂದಿದೆ ಅಂತ.
ಹ್ಮ್.
ಇಮಿಡಿಯೇಟ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಅದನ್ನು ಶಾಪಿಂಗ್ ಮಾಡ್ತಾರೆ.
ಹ್ಮ್ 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 ಹ್ಮ್.
ಸೊ ಬಾಂಡಿಂಗ್ ಇದು ಸಬ್ಸ್ಕ್ರೈಬರ್ಸ್ದು, ನಂದು, ನನ್ನ ಯೂಟ್ಯೂಬ್ ಫ್ಯಾಮಿಲಿದು ಒಂದು ರೀತಿ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಮ- ನಾನು ಒಂದು ವಿಡಿಯೋ ನೋಡಿದೆ, ಆ saree ಎಲ್ಲ ನೀವು ತೋರಿಸ್ತಾ ಇದ್ರಿ, ತುಂಬಾ ಚೆನ್ನಾಗಿತ್ತು.
ಹೌದು, ಹಾ,
ಅದ್ರ ಬಗ್ಗೆ ಒಂಚೂರು ಹೇಳ್ತೀರಾ?
ರೀಸನ್ ಇದೆ ಅದಕ್ಕೂ.
ಸಡನ್ ಆಗಿ ಹೊಸಬ್ರು ನೋಡಿದ್ರೆ ಇವರು ಸೀರೆ ವ್ಯಾಪಾರ ಮಾಡ್ತಿದಾರ ಅಂತ ಅನ್ಸ್ಬೋದು.
ಹೌದು, ನಾನು ಫಸ್ಟ್ ಹಾ.
ಅದಕ್ಕೊಂದು ರೀಸನ್ ಇದೆ. ಮೈಸೂರಲ್ಲಿ ಒಂದು ಇವೆಂಟ್ ಮಾಡಿದ್ವಿ ನಾವು. ಇಲ್ಲಿ ತನಕ ಆರು ಇವೆಂಟ್ ಮಾಡಿದೀವಿ.
ಓಕೆ.
ಸೊ ಬೆಂಗಳೂರಲ್ಲೇ ಮೂರಾಗಿದೆ. ಒಂದು ಮೈಸೂರಲ್ಲಿ ಇವೆಂಟ್ ಮಾಡಿದ್ವಿ, ಒಂದು ದಾವಣಗೆರೆಯಲ್ಲಿ ಕೂಡ ಮಾಡಿದ್ವಿ.
ಹ್ಮ್ ಹ್ಮ್
ಮೈಸೂರು ಇವೆಂಟ್ಗೆ ಅಂತ ಹೋದಾಗ ಒಂದಿನ ಎಕ್ಸ್ಟ್ರಾ ಫ್ರೀ ಇತ್ತು, ಒಂದು ಎಕ್ಸಿಬಿಷನ್ ನಡೀತಾ ಇತ್ತು. ಸುಮ್ಮನೆ ಓಡಾಡ್ಕೊಂಡು ಹೋಗುವಾಗ ಸೀರೆ ತುಂಬಾ ಚೆನ್ನಾಗಿ ಕಾಣಿಸ್ತು, ನೋಡಿದ್ವಿ. ಅವರಿಗೆ ನಾನು ಯೂಟ್ಯೂಬರ್ ಅಂತ ಗೊತ್ತಾಯ್ತು. ನಾನು ಊರಿಗೆ ಬಂದ್ಮೇಲೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ಮೇಡಮ್ ನಮ್ಗೆ ಏನಾದ್ರು ಹೆಲ್ಪ್ ಮಾಡ್ತೀರಾ ಅಂತ ಹೇಳಿದ್ರು. ಹಂಗೆ ಎಲ್ರಿಗೂ ಮಾಡೋಕ್ಕಾಗಲ್ಲ ಸರ್, ನಮ್ಮಲ್ಲಿ ಆಲ್ರೆಡಿ ಮಗ್ಗದ ಸೀರೆಗಳು ಭಾಳ ಇದೆ ಅಂತ. ಅವ್ರು ಬಿಹಾರದವರು, ಬಿಹಾರ ಮಗ್ಗದ ಸೀರೆಗಳ ಬಗ್ಗೆ ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್
ಆಗ ಅವ್ರು ಹೇಳಿದ್ರು, ಅವ್ರ ಮನೇಲಿ ಮಗಳು ರೈಲ್ವೆ ಡಿಪಾರ್ಟ್ಮೆಂಟ್ ಇದ್ದಾಳೆ, ಮಗ I S ಮಾಡ್ತಾ ಇದ್ದಾನೆ, ಅವ್ರು ತುಂಬಾ ಚೆನ್ನಾಗಿದ್ರು. ಅವ್ರ ಹಳ್ಳಿಯಲ್ಲಿ ಒಂದು ಮೂವತ್ನಾ ಮೂವತ್ತು ಮೂವತ್ತೈದು ಮನೆಗಳಿದೆ ಅಂತೆ. ಊಟಕ್ಕೆ ತೊಂದರೆ ಆಗಿದೆ ಮೇಡಮ್, ಎಲ್ಲರ ಮನೇಲಿ ಮಗ್ಗ ಇದೆ, ಊಟಕ್ಕೆ ತೊಂದರೆ ಇದೆ. ನಾನು ಅದಕ್ಕೆ ಏನ್ ಮಾಡ್ತಾ ಇದ್ದೀನಿ, ಅವ್ರದ್ದೆಲ್ಲರೂ ಸೀರೆ ತಗೊಂಬಂದು ಈ ತರ ಎಕ್ಸಿಬಿಷನ್ಗೆ ಬಂದು ಆ ಯಪ್ಪ ತುಂಬಾ ಅನುಕೂಲವಾಗಿದ್ರು, ಅವರ ಹಳ್ಳಿಯವರಿಗೆ ಉಪಕಾರ ಆಗ್ಲಿ ಅಂತ ನಾನು ಈ ತರ ಮಾಡ್ತಾ ಇದ್ದೀನಿ ಅಂದಾಗ ನಂಗೆ ಇಲ್ಲ ಅನ್ಲಿಕ್ಕೆ ಆಗ್ಲೇ ಇಲ್ಲ.
ಹೆಲ್ಪ್ ಆಗ್ಲಿ ಅಂತ ಹೇಳಿ.
ನಾನು ಹೇಳ್ದೆ ನೀವು ಕಳಿಸಿ, ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಅದನ್ನ ಸೇಲ್ ಮಾಡಿ ನಿಮಗೆ ದುಡ್ಡು ಕಳಿಸ್ ಕಳಿಸ್ತೀನಿ ಅಂತ. ಅದನ್ನು ಕೂಡ ನಿಸ್ವಾರ್ಥವಾಗೇ ಮಾಡ್ತಾ ಇದೀವಿ. ಶನಿವಾರದ ದಿನ ಹದಿನೈದು ದಿನಕ್ಕೆ ಒಂದಿನ ಅವ್ರದ್ದು ಕಳಿಸಿರೋದನ್ನ ತೋರಿಸ್ತೀನಿ ಜನಕ್ಕೆ. ನನ್ನ ಸ್ವಂತ ಎಫರ್ಟ್ ಅಲ್ಲಿ ನಾನು ಕಳಿಸ್ತಾ ಇದ್ದೀನಿ. ತುಂಬಾ ಇದಕ್ಕಂತೂ ನಂದು ತುಂಬಾ ಟೈಮ್ ವೇಸ್ಟ್ ಆಗ್ತದೆ. ನಾವು ದುಡ್ಡಿಗೆ ಬೆಲೆ ಕೊಡಲ್ಲ, ಟೈಮಿಗೆ ತುಂಬಾ ಬೆಲೆ ಕೊಡ್ತೀವಿ.
<laughs>
ತುಂಬಾ ಟೈಮ್ ನಂದು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ.
ಓಕೆ.
ಬಟ್ ಎಲ್ಲಿ ತನಕ ಮಾಡೋಕ್ಕಾಗುತ್ತೆ ಅಲ್ಲಿ ತನಕ ಮಾಡ್ಕೊಡ್ತೀನಿ. ಇಲ್ಲೂ ಗಿವ್ ಅಪ್ ಮಾಡಲ್ಲ, ಸಾಧ್ಯವಾದಷ್ಟು ದಿನ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್. ಓಕೆ ಮ್ಯಾಮ್, ನಿಮ್ಮದು ಫಸ್ಟು ಯೂಟ್ಯೂಬ್ ಸ್ಯಾಲ್ರಿ ಎಷ್ಟು ಬಂತು ma'am?
First mostly one lakh something ಬಂತಂದ್ರೆ ಒಂದು ನಾಲ್ಕೈದು ತಿಂಗಳದೆಲ್ಲ ಸೇರ್ಕೊಂಡು ಬರುತ್ತಲ್ವ, ಫಸ್ಟ್ ಟೈಮ್ ಬಂದಾಗ ಅಷ್ಟು ಬಂದಿತ್ತು.
ಹ್ಮ್ ಹ್ಮ್.
ನಂದು ಆಲ್ರೆಡಿ ಪ್ರತಿ ವಿಡಿಯೋನು ಲಕ್ಷದ ಮೇಲೆ ಹೋಗಿತ್ತು, ವ್ಯೂಸ್ ಹೋಗಿತ್ತು.
ಹೌದು.
ಸೊ ಅದಕ್ಕೆ ಒಂದು ಲಕ್ಷದ ಸಮಥಿಂಗ್ ಬಂತು.
ಹಾಂ. ಹ್ಮ್ ಹ್ಮ್.
ಆಮೇಲೆ ಒಂದು ಆವ್ರೇಜ್ ಬರ್ತಾ ಹೋಗುತ್ತೆ.
ಓ, ಮತ್ತೆ ಯಾರನ್ನೆಲ್ಲ ಪ್ರಮೋಟ್ ಮಾಡಿದ್ದೀರಾ ಮ್ಯಾಮ್?
ಈಗ ಇಂಡೈರೆಕ್ಟ್ಲಿ ರೈತರಿಗೆ ನಾವು ತುಂಬಾನೇ ಒಂದು ಒತ್ತು ಕೊಟ್ಟು ನಾವು ಅವ್ರನ್ನ ಉದ್ದೇಶದಲ್ಲಿ ಇಟ್ಕೊಂಡು ತುಂಬಾ ಪ್ರಮೋಷನ್ಸ್ ಆಗಿದೆ.
ಹ್ಮ್
ಸಾವಯವ ಬೆಳೆಗಳನ್ನ ಮಾತ್ರ ನಾವು ಪ್ರಮೋಷನ್ ಮಾಡಿರೋದು ಇಲ್ಲಿವರೆಗೂ.
ಹ್ಮ್
ನಮ್ಮ ಮೇನ್ ಮೋಟೋ ನನ್ನ ಸಬ್ಸ್ಕ್ರೈಬರ್ಸ್ಗೆ ಆರೋಗ್ಯ.
ಹ್ಮ್.
ನಾನು ಹೇಳೋದಿಷ್ಟೇ, ಪಾಸಿಟಿವ್ ಆಗಿ ಬದುಕಬೇಕು, ಪಾಸಿಟಿವಿಟಿ ಬರಬೇಕು ಅಂತಂದ್ರೆ ಆರೋಗ್ಯವಾಗಿರ್ಬೇಕು. ಯಾವಾಗ್ಲೂ ಏನೋ ನೋವು, ಏನೋ ಕಷ್ಟ, ನೆಗೆಟಿವ್ ಆಗೇ ನಾವು ಜೀವನ ಕಳಿತೀವಿ ಅಂದ್ರೆ ಆಗಲ್ಲ. ಈಗ ಇರೋ ಒಂದು ಪರಿಸರದಲ್ಲಿ ಆರೋಗ್ಯ ಸಿಗೋದು ತುಂಬಾನೇ ಕಷ್ಟ. ಇದು ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡುವಾಗ ನನಗೆ ಫ್ರೆಶ್ ಆನ್ ಅಂತ ಒಂದು ಸಂಸ್ಥೆ, ಅಲ್ಲಿ ಕಂಪ್ಲೀಟ್ಲಿ ಮನೆಗೆ ಬೇಕಾದ ಎಲ್ಲಾ ದಿನಸಿ ಸಾವಯವ ಅಷ್ಟೇ ಸಿಗುತ್ತೆ, ಅಲ್ಲಿ ಸಿಗುತ್ತೆ.
ಓಕೆ. ಹಾಂ ಹಾಂ.
ನಾನು ಅವ್ರನ್ನ ಪ್ರಮೋಷನ್ ಮಾಡಿದ್ದೀನಿ, ಫಸ್ಟ್ ಪ್ರಮೋಷನ್ ಅದು ಅದು ಫ್ರೆಶ್ ಆನ್ ಬೆಂಗಳೂರಲ್ಲಿರೋದು.
ಫ್ರೆಶ್ ಆನ್. ಓಕೆ.
ಅವ್ರು ಅಂದ್ರೆ ಆನ್ಲೈನ್ ಎಲ್ಲರನ್ನೂ, ನಮ್ಮಲ್ಲಿರೋದೆಲ್ಲ ಆನ್ಲೈನ್, ಪ್ರತಿಯೊಂದನ್ನು ಮನೆಗೆ ತಲುಪಿಸ್ತಾರೆ. ಅದೇ ರೀತಿ ಹೋದಾಗ ಮೊಳಕಾಲ್ಮೂರಿಗೆ ಹೋಗಿದ್ವಿ. ಅದೊಂದು ಇನ್ಸಿಡೆಂಟ್ ನಾನು ಶೇರ್ ಮಾಡಲೇಬೇಕು.
ಮಾಡಿ ಮಾಡಿ.
ಮೊಳಕಾಲ್ಮೂರಿಗೆ ನಾನು ನಮ್ಮನೆಯವರು, ಯಾ ನಾವು ಅಮ್ಮನ ಫ್ರೆಂಡ್ ಯಾರೋ ರೆಫರೆನ್ಸ್ ಕೊಟ್ಟರು ಅಂತ ಹೋದ್ವಿ. ಮಂಚಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ ಹೇಳಿ ಅವರು ಅವರ ಮನೆ ಮೇಲೆ ಒಂದು ಹಾಲಲ್ಲಿ ಸೀರೆಗಳೆಲ್ಲ ಇಟ್ಕೊಂಡಿದ್ರು. ನಾವು ಹೋದ್ವಿ.
ಅಷ್ಟು ಉತ್ಸಾಹ ತೋರಿಸ್ಲಿಲ್ಲ ನಮ್ಮ ಬಗ್ಗೆ ಅವರು. ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ಕೊಂಡ್ವಿ. ಆ, ನಮ್ಗೊಂದು ಟೀ ಕೊಟ್ಟರು, ಕುಡ್ದು ನಾನು ವಿಡಿಯೋ ಹಾಕ್ದೆ. ಎರಡು ಮೂರು ದಿನ ಅವ್ರಿಗೆ ಕುತ್ಕೊಳ್ಳೋಕ್ಕೂ ಮಲ್ಗೋಕ್ಕೂ ಬಿಡದೆ ಇರೋಷ್ಟು ಕಾಲ್ಸು. ಅವ್ರದ್ದು ಇವತ್ತು ಬಿಸ್ನೆಸ್ ಎಲ್ಲೋ ಹೊರಟೋಗಿದೆ. ನಾನು ಲಕ್ಷದಲ್ಲಿ ಹೇಳ್ಬೇಕು, ಕೋಟಿಯಲ್ಲಿ ಹೇಳ್ಬೇಕು ಗೊತ್ತಿಲ್ಲ, ಬಿಸ್ನೆಸ್ ಎಲ್ಲೋ ಹೊರಟೋಗಿದೆ.
ಹಾ ಹಾ ಹಾ.
ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ಬೆಂಗಳೂರಲ್ಲಿ ಒಂದು ಅಂಗಡಿ ತೆರೆದಿದ್ದಾರೆ, ಮಂಚಿ ಸಿಲ್ಕ್ಸ್ ಅಂಡ್ ಸಾರೀಸ್.
ಓ.
ಮೊಳಕಾಲ್ಮೂರು ರೇಷ್ಮೆ ಸೀರೆ ನಮ್ಮ ಕರ್ನಾಟಕರು ಮರ್ತೇ ಹೋಗಿದ್ರು.
ಹ್ಮ್
ಆ ಮಗ್ಗದ ಮೊಳಕಾಲ್ಮೂರು ರೇಷ್ಮೆ ಸೀರೆ ಇವತ್ತು ಬೆಂಗಳೂರಲ್ಲಿ ನಡೀತಾ ಇದೆ.
ಹ್ಮ್
ಆ ಒಂದು ಏನಂದ್ರೆ ಅಷ್ಟು busy, twenty four bar seven ಅಷ್ಟು ಬಿಸಿ ಇರುತ್ತೆ ಶಾಪು.
ಹ್ಮ್
ಈಗ ಮೂರು ತಿಂಗಳಾಯ್ತು ಅದನ್ನು ಶುರು ಮಾಡಿ, ಆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದೇ ರೀತಿ ನಾವು ಕುಂಬಾರರಿಗೆ ಮಾಡಿದೀವಿ, ರೈತರ ಉದ್ದೇಶ ಇಟ್ಕೊಂಡು ಮಾಡಿದ್ವಿ. ಅದೇ ಚಳ್ಳಕೆರೆಯಲ್ಲಿ ಗಾಣದ ಎಣ್ಣೆ, ಆ, ರವಿ ಟಿ ಎಲ್ ಅಂತ ಹೇಳಿ ಅವರು ಅವರ ಪಾರ್ಟ್ನರ್ ಸೇರ್ಕೊಂಡು ಒಂದು ಚೇತನಾ ಆಯಿಲ್ ಮಿಲ್ ಅಂತ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ನಾವು ಅಲ್ಲಿಗೆ ಹೋದ್ ಹೋಗಿದ್ವಿ. ಪಾಪ ಅವರು ಕಾಲ್ ಮಾಡಿದ್ರು. ಕಾಲ್ ಮಾಡಿ, ಮೇಡಮ್ ಹಿಂಗೆ ನಾ ಎಣ್ಣೆ ಕಳಿಸ್ಕೊಡ್ಲಾ ಅಂತ ಕೇಳಿದ್ರು. ಇಲ್ಲ ಸರ್, ನಾ ಇದು ಒಂದು ಪಾಯಿಂಟ್, ನಾನು ಯಾರ್ದು ಪ್ರಾಡಕ್ಟ್ಸ್ ತರ್ಸ್ಕೊಂಡು ಪ್ರಮೋಷನ್ ಮಾಡಲ್ಲ, ನಂಗೆ ನಂಬಿಕೆ ಇಲ್ಲ, ನಾನೇ ಬರ್ತೀನಿ, ನೀವು ನಿಜವಾಗ್ಲೂ ಕೈಯಿಂದ ಮಾಡ್ತಿದ್ದೀರಾ ಅಂತ ನೋಡ್ಬೇಕು, ಅಥವಾ ಇನ್ನೇನೋ ಪ್ರಾಡಕ್ಟ್ ಅಂದ್ರೆ ನಾನು ಫಸ್ಟ್ ನನ್ನ ಮೇಲೆ ಪ್ರಯೋಗ ಮಾಡ್ಕೊಳ್ತೀನಿ, ಅದು ಸರಿ ಇದ್ರೆ ಮಾತ್ರ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತೀನಿ.
ಓಕೆ. ಹ್ಮ್. ಮಾಡ್ಕೋಬೇಕು. ಎಸ್. ಹಾ.
ಮೇನ್ ಇದು ಉದ್ದೇಶ ಸಬ್ಸ್ಕ್ರೈಬರ್ಸಿಗೆ ಒಳ್ಳೇದಾಗಬೇಕು. ನಾನು ಏನೋ ಕೊಟ್ಟು ಕೆಟ್ಟ ಹೆಸರು ತಗೊಳಕ್ ರೆಡಿ ಇಲ್ಲ, ಯಾಕಂದ್ರೆ ನನ್ಗೆ ಇಲ್ಲಿ ಹಣ ಇಲ್ಲ.
ಹ್ಮ್
ಹಂಗಂತ ನಾನು ಸುಮ್ ಸುಮ್ಮನೆ ಏನೋ ಸಿಕ್ಕಿದ್ದೆಲ್ಲ ಮಾಡ್ಕೊಂಡು ಹೋಗೋಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಸೊ ಗಾಣದ ಎಣ್ಣೆ ಅದನ್ನು ಮಾಡಿದ್ವಿ. ಅವತ್ತು ಇದ್ದಿದ್ದು ಎರಡು ಮೂರು ಗಾಣ ಇತ್ತು, ಇವತ್ತು ಐದು ಗಾಣ ಹಾಕಿದ್ದಾರೆ ಅವರು.
ಹ್ಮ್
ಅದೊಂದು ಫ್ಯಾಕ್ಟ್ರಿ ಲೆಕ್ಕಕ್ಕೆ ದೊಡ್ಡ ಒಂದು ಆ, ಗಾಣದ ಇದಾಗಿದೆ.
ಹ್ಮ್
ಸೊ ಈ ತರ ಸುಮಾರು ಮಾಡ್ಕೊಂಡು ಹೋಗಿದ್ದೀವಿ.
ಹ್ಮ್.
ಚಿಕ್ಕ ಚಿಕ್ಕ ಉದ್ಯಮಿಗಳು ಇದ್ದಾರೆ, ಇವತ್ತು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ. ನಮ್ಮ ಹರಿಹರದಲ್ಲೇ ಸ್ವಸ್ಥ ಅಂತ ಹೇಳಿ, ಆ, ಇದು ಎರಕದ ಪಾತ್ರೆಗಳು, ಕಾಸ್ಟ್ ಐರನ್, ಅವ್ರದ್ದು ಒಂದು ಫ್ಯಾಕ್ಟ್ರಿ ಇದೆ.
ಓಕೆ. ಓಕೆ. ಹಾ.
ಅವ್ರದ್ದು ಕೂಡ ನಾನು ಅವ್ರಿಗೆ ಯೂಟ್ಯೂಬ್ ಅಂದ್ರೆ ಗೊತ್ತಿರ್ಲಿಲ್ಲ, ಏನ್ ಪ್ರಮೋಷನ್ ಅಂತ ಗೊತ್ತಿರ್ಲಿಲ್ಲ. ನಾವೇ ರಿಕ್ವೆಸ್ಟ್ ಮಾಡಿದ್ವಿ, ಇದು ಒಳ್ಳೇದು, ನಮ್ಮ ಸಬ್ಸ್ಕ್ರೈಬರ್ಸಿಗೆ ಬೇಕು, ನಾನು ಬಂದು ಶೂಟ್ ಮಾಡ್ಕೊಂಡು ಹೋಗ್ತೀನಿ ಅಂತ.
ಹ್ಮ್.
ಸೊ ಆ ಶೂಟ್ ಮಾಡಿದ್ದಷ್ಟೇ, ಅವ್ರದ್ದು ಎಲ್ಲೋ ಹೊರಟೋಯ್ತು.
<laughs>
ಇದಕ್ಕೆ ಮೇನ್ ಉದ್ದೇಶ ನನ್ನ ಸಬ್ಸ್ಕ್ರೈಬರ್ಸಿಗೆ thanks ಹೇಳ್ತೀನಿ, because ಏನ್ ತೋರ್ಸಿದ್ರು ನಂಬಿಕೆ ಇಟ್ಟು ತಗೊಳ್ತಾರೆ.
ನೋಡ್ತಾರೆ, ಅಷ್ಟು ನೋಡ್ತಾರೆ.
ಇಲ್ಲ ನೋಡೋದು ಸೆಕೆಂಡ್ರಿ, ಶಾಪಿಂಗ್ ಮಾಡ್ತಾರೆ.
ಹಾ. ಹಾ.
ಅವ್ರು ಶಾಪಿಂಗ್ ಮಾಡೋದ್ರಿಂದನೇ ಅಷ್ಟು ಜನ ಇವತ್ತು ಬದುಕ್ತಾ ಇದ್ದಾರೆ.
ಹ್ಮ್
ನನ್ನ ನಂಬ್ಕೊಂಡು ಹೋಗ ಬೇರೆ ಬೇರೆ ಸೇಲ್ಸ್ ಇರುತ್ತೆ ಬ್ಯಾಂಗ್ಳೂರಲ್ಲಿ.
ಹ್ಮ್
ಒಂದ್ ಎರಡ್ ಮೂರ್ ಸಲ ಬೇರೆ ಬೇರೆ ಸೇಲ್ಸ್ಗೂ ಅವ್ರು ಹೋಗಿದ್ದಾರೆ. ಹೋಗ್ಬಿಟ್ಟು ಬಂದ್ ಮ್ಯಾಮ್ ಇನ್ ಯಾವತ್ತೂ ಎಲ್ಲೂ ಹೋಗಲ್ಲ, ನಮ್ಮ ಈವೆಂಟೇ ಸಾಕು ಅಂತ.
ಹ್ಮ್ ಹ್ಮ್.
ಈಗ ನಾವು ವರ್ಷದಲ್ಲಿ ಒಂದ್ ನಾಲ್ಕೈದು ಈವೆಂಟ್ ಮಾಡ್ಬೇಕಂತಾನೆ ಪ್ಲಾನ್ ಮಾಡಿದೀವಿ. ಈಗ ಒಂದ್ ವರ್ಷದಲ್ಲಿ ಐದಾಯ್ತು, ಇನ್ನ ಮುಂದಕ್ಕೆ ನಾವು ವರ್ಷದಲ್ಲಿ ನಾಲ್ಕೈದು ಮಾಡ್ಬೇಕು ಅಂತ, ಜಿಲ್ಲೆ ಜಿಲ್ಲೆಗೂ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ.
ಓಕೆ. ಹ್ಮ್ ಹ್ಮ್.